ನಮಸ್ಕಾರ. ಇವತ್ತು ಏನು ಅಲ್ಲಿ ಒಂದು ಹತ್ತು ನಿಮಿಷ ಬ್ಯಾ ಹಿಂದೆ ಏನು ಒಂದು ಲೈವ್ ಮಾಡಿದ್ದು, ಅದು ಸಂಬಂಧಪಟ್ಟಂಗೆ ಈ ಪುರಸಭೆ ಇಲಾಖೆಗೆ ಪುರಸಭೆ ಬಂದಿದ್ದೀವಿ ಮಾಗಡಿ. ಈ ಸಂಬಂಧಪಟ್ಟಂಗೆ ಯಾರಿದ್ದಾರೆ ಇಲ್ಲಿ ಕೇಳೋಣ ಅಂತ. ಮತ್ತೆ ಇಲ್ಲಿ ಕಾರ್ಯವೈಖರಿ ಯಾವ ಥರ ನಡೀತಿದೆ, ಸುಮಾರು ದಿನ ಆಯ್ತು ನಾವು ಇಲ್ಲಿ ಮಾಗಡಿ ಪುರಸಭೆಗೆ ಬಂದು, ಈ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಡ್ಕೋತಾ ಇದ್ದಾರೆ, ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಸಾರ್ವಜನಿಕರಿಗೆ, ಯಾವ ಯಾವ ರೀತಿ ಇದೆ ಅಂತ ನಾವು ತಿಳಿಸ್ಕೊಡ್ತೀವಿ. ಮತ್ತೆ ಆ ಸಂಬಂಧಪಟ್ಟಂಗೂ ಸಹ ಈ ರೋಡ್ ಸಂಬಂಧಪಟ್ಟಂಗೆ ಯಾರು ಅಧಿಕಾರಿಗಳಿದ್ದಾರೆ ಅವ್ರ ಹತ್ರನೂ ಸಹ ಮಾತಾಡ್ತೀವಿ. ಅಮ್ಮ, ನಿಮಗೆಲ್ಲ I D card ಕೊಟ್ಟಿಲ್ವಮ್ಮ? ಹಾಕೊಳ್ಳಿ, ಹಾಕಬೇಕಲ್ವ? ಎಷ್ಟು ಸತಿ ನಾವು ಅಲ್ಲಿ ಸುಮಾರು ಸತಿ ನಿಮ್ಗೆ ಹೇಳಿದ್ವಲ್ವಾ, ಅಲ್ಲಿ ಹಾಕೋಬೇಕು, ನಮಗೂ ಇದಿರುತ್ತೆ. ಹಾಕೊಳ್ಳಿ, I D card ಹಾಕೋಬೇಕು. ಬನ್ನಿ ಸಿದ್ದಪ್ಪರೇ, ಬನ್ನಿ ಮುಂದೆ. ಪುರಸಭೆನೇ ಹಿಂಗ್ ಹಿಂಗೈತೆ, ತೋರಿಸಿ ಇಲ್ಲಿ.
ಅಲ್ಲ, ಮುಖ್ಯಾಧಿಕಾರಿಗಳಿಗೆ ಕೂಡ
ಪುರ್ಸ ಪುರಸಭೆನೇ ಹಿಂಗದೆ, ಇಲ್ಲಿ ತೋರಿಸಿ. ಪುರಸಭೆನೇ ಹಿಂಗಿದೆ ನೋಡಿ. ಇನ್ನ ರೋಡು ಈಗ ಮಾಗಡಿ ಇನ್ನೇನು ಉದ್ಧಾರ ಮಾಡ್ತಾರೋ ಇವರು. ಯಾರಿದಾರಮ್ಮ? ಇದಾರಾ?
ಇದ್ದೀರಾ?
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ಸರ್, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ಯಾಕೆ?
ಹಾ,
ಏನಕ್ಕೆ? ಶಿವಣ್ಣ ಅಂತ ಯಾಕೆ?
ಈ ಕಡೆ ಬನ್ನಿ. ಶಿವಣ್ಣ, ಏನ್ ಕೆಲಸ ಮಾಡ್ತೀವಿ ನೀವು ಇಲ್ಲಿ?
ಅಲ್ಲ ಅಲ್ಲ ಅಲ್ಲ, ನೀವ್ಯಾರು?
ನಾವು ಸಾರ್ವಜನಿಕರು ಮತ್ತೆ KRS ಪಕ್ಷದ ಅಧ್ಯಕ್ಷ ಮಾಗಡಿಗೆ.
ಹ್ಮ್ ಅಲ್ಲ, ನೀವೇನಿದು ನೀವೇನ್ ನೀವೇನ್ ಮಾಡಕ್ ಬಂದಿದ್ದೀರಾ ಇಲ್ಲ ಆಫೀಸ್?
ನೀವೇನ್ ಕೆಲಸ ಮಾಡ್ತೀರಿ ಇಲ್ಲಿ? ಈಗ ಲೈವ್ ಮಾಡಕ್ ಬಂದಿದೀವಿ. ನೀವು ಹೇಳಿ, ನೀವು I D card ಹಾಕೊಡಿ ಫಸ್ಟು.
ಏನ್ ಲೈವ್ ಮಾಡ್ತೀರಾ?
ನೀವು ಯಾರು ಹೇಳಿದ್ರಿ ಫಸ್ಟ್?
ಅಲ್ಲ ಅಲ್ಲ
ನೀವು ಯಾರು ಹೇಳಿ ಸರ್, ಆಮೇಲೆ ಮಾತಾಡ್ತೀನಿ ಸರ್. ನೀವು ಯಾರು ಹೇಳಿ ಸರ್ ಫಸ್ಟ್?
ಅಲ್ಲ, ನಿಮ್ದು ಏನ್ ಹೇಳಿ ಉದ್ದೇಶ ಹೇಳಿ.
ಉದ್ದೇಶ ಏನಿಲ್ಲ ಸರ್, ರೋಡ್ ವ್ಯವಸ್ಥೆ ಮತ್ತೆ ಎಲ್ಲಿ ಇನ್ನೇನು ನೀವೇನು ಯಾವ ತರ ಮೇಂಟೈನ್ ಮಾಡ್ತಾರೆ ಮಾಗಡಿ ಅಂತ ನೋಡ್ತಾರೆ, ಅಭಿವೃದ್ಧಿ ಮಾಡಿದ್ರೆ ಅಂತ ನೋಡ್ಬೋದು ಅಲ್ಲ ಸರ್.
ಇವ್ ಆಯ್ತು, ಇವಾಗ ಚೀಫ್ ಆಫೀಸರ್ ಬರ್ತಾರೆ ರೀ ರೀ ಇಲ್ಲಿ ಕೇಳ್ರಿ, ಚೀಫ್ ಆಫೀಸರ್ ಬರ್ತಾರೆ, ಅವ್ರ ಹತ್ರ ಮಾತಾಡಿ.
ಈಗ ನೀವು ಚಿಕ್ಕ ಹಾ ಈಗ ನೀವೇನ್ ಹೇಳಿ, ಈಗ ನೀವೇನ್ ಕೆಲಸ ಮಾಡ್ತೀರಿ ಇಲ್ಲಿ?
ನೀವೇನ ಇದೆ ನೀವು ನಾವೇನ್ ಹೇಳೋಣ? ಅಲ್ಲ ಅಲ್ಲ, ನೀವು ಅಲ್ಲಿ ಆಫೀಸಲ್ಲಿ ಬಂದ್ ರೀ ಅದೆಲ್ಲ ಮಾಡ್ಬೇಡ್ರಿ, ವಿಡಿಯೋ ಎಲ್ಲ ಮಾಡಕ್ ಹೋಗ್ಬೇಡ್ರಿ, ವಿಡಿಯೋ ಎಲ್ಲ ಮಾಡ್ಬೇಡ್ರಿ,
ಒಂದು ನಿಮಿಷ, ಒಂದು ನಿಮಿಷ, ಕುತ್ಕೊಳ್ಳಿ ಕುತ್ಕೊಳ್ಳಿ ಸರ್,
ಆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ವಿಡಿಯೋ ಎಲ್ಲ ತೆಗೀರಿ,
ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ
ನಾವು ಅವತ್ತು ನಾವು ಮಾಡೇ ಮಾಡ್ತೀವಿ, ಮಾಡೇ ಮಾಡ್ತೀವಿ, ನಾವು ಮಾಡೇ ಮಾಡ್ತೀವಿ.
ಅವೆಲ್ಲ ಏನು ಮಾಡಕ್ ಹೋಗ್ಬೇಡ್ರಿ. ಯಾಕ್ರಿ ಮಾಡ್ತೀರಾ?
ಸರ್, ಒಂದು ನಿಮಿಷ ಇರಿ ಸರ್.
ಅಲ್ಲಲ್ಲ, ಸುಮ್ಮನೆ ಎಲ್ಲ ಎಲ್ಲ ಬಂದು
ಸರ್ ಸರ್ ಒಂದು ನಿಮಿಷ ಕುತ್ಕೊಳ್ಳಿ ಸರ್, ಕುತ್ಕೊಳ್ಳಿ ಸರ್,
ಅಲ್ಲ, ನಿಮ್ಮ ಹೆಸರು ಹೇಳಿ ಸರ್.
ರೀ, ನಮ್ಮ ಹೆಸರು ಇರ್ಲಿ, ಏನನ್ನ ಇರ್ಲಿ,
ಇರ್ರಿ ಒಂದು ನಿಮಿಷ ಇರ್ರಿ.
ಅಲ್ಲ, ನೀವು ಕೆಲಸ ಮಾಡಕ್ ಬಂದಿದ್ರೆ ರೋಡ್ ಮಾಡಕ್ ಬಂದಿದ್ದೀರಾ?
ಏ ಅಧ್ಯಕ್ಷ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ
ಯಾರು ನೀವು ನೀವು ಮಾಡ್ತಾ ಇರೋದು ಅದನ್ನ
ನಾವು ಕೇಳ್ತಾ ಇದೀವಿ, ನಾವು ಕೇಳ್ತಾ ಇದೀವಿ,
ಒಂದು ಒಂದು ನಿಮಿಷ
ಅಲ್ಲ, ನೀವು ಮಾಡ್ತಾ ಇರೋದು
ನೀವೇನ್ ಕೆಲಸ ಮಾಡ್ತೀವಿ ನಾವು ಕೇಳ್ತಾ ಇದೀವಿ.
ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ನಾನು ಮಾತಾಡ್ತೀನಿ ಸರ್.
ತೋರಿಸಿ, I D card ತೋರಿಸಿ ನೀವು. ಎಲ್ಲ ಬಿಡಿ ಮತ್ತೆ ಆಚೆ. ಒಳ್ಳೆ ಇದು ಮಾತಾಡ್ದ ಮಾತಾಡ್ಬೇಡಿ.
ಒಂದು ನಿಮಿಷ, ಒಂದೇ ಒಂದು ನಿಮಿಷ, ನೀವು ಒಂದು ನಿಮಿಷ, ಒಂದು ಏನಿಲ್ಲ, ನೀವು ಇವರು ಒಂದು ನಿಮಿಷ ಒಂದು ನಿಮಿಷ ಸೌದಾನ ಬನ್ನಿ.
ನೀವೇನ್ ಮಾತಾಡೋದು? ಅಯ್ಯೋ, ಚೇರ್ ಕೊಡಮ್ಮ, ಚೇರಮ್ಮ, ಚೇರ್ ಕೊಡು, ಚೇರ್.
ಇವರು ತಾಲೂಕು ಅಧ್ಯಕ್ಷ KRS Party, ತಾಲೂಕು
ತಾಲೂಕು ಸರ್.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಅಧ್ಯಕ್ಷ. ನಮ್ದು ಒಂದು ಪಾರ್ಟಿ, ನೀವು ನೋಡ್ತಾ ಇರ್ಬೇಕಂತ ಗೊತ್ತಿಲ್ಲ.
ಹ್ಮ್
ಹೇಳಿ ಕುಂತ್ಕೊ ಬನ್ನಿ.
ಕೂತ್ಕೊಳ್ರಿ ಬ್ರದರ್.
ಕೋಪ ಮಾಡ್ಕೊಂಡ್ರೆ
ಅಲ್ಲ ಅಲ್ಲ, ಅವರು ರೀ ಅದ್ ತೆಗಿಯಪ್ಪ, ಏ ಅದೆಲ್ಲ ಮಾಡಬೇಡ
ಅಲ್ಲ ಸರ್, ಏನ್ ಮಾಡ್ತಾ ಇದೀರ ನೀವ್ ಯಾರು ಅಂತ?
ಒಂದು ನಿಮಿಷ, ಒಂದು
ನೀನು.
ನೀವ್ ಅದೆಲ್ಲ ಹೇಳಂಗಿಲ್ಲ ರೀ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರ್ರಿ
ಏ ಏ ನೀ ಯಾರೇ ಮಾಡಕ್ಕದನ್ನ?
ನಿಮ್ಮ ಹೆಸರು ಹೇಳ್ರಿ.
ಏ ಯಾರೇ ಮಾಡಕ್ಕೆ ಅದ್ ಮಾಡ್ರಿ,
ಹಾ,
ಸರ್. ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು
ನನಗೆ ನಡು ಐತೆ
ಮಾಡಿ ಮಾಡ್ಕೊಡಿ.
ನಿಮಿಷ ಒಂದ್ ನಿಮಿಷ ಇರಿ ಸರ್.
ತೆಗೀರಿ. ಡಿಲೀಟ್ ಡಿಲೀಟ್
ಸರ್,
ಒಂದ್ ನಿಮಿಷ ಇರಿ ಸರ್, ಕೇಳಿ ಸರ್.
ಮಾಡ್ರಿ ಅದನ್ನ. ಹಾ, ಏನ್ ಆದೇಶ?
ಆದೇಶ ಇದೆಯಾ?
ಮಾಡಬಾರ್ದು ಅಂತ ಏನಿಲ್ಲ, ಮಾಡಬಾರ್ದು ಅಂತ ಏನಿಲ್ಲ.
ಅಲ್ಲ, ನೀನ್ ಬಂದು ಫೋಟೋ ತೆಗಿಯಕ್ಕೆ ಎಲ್ಲಿದೆ?
ಸರ್, ಸರ್, ಒಂದ್ ನಿಮಿಷ ವಿಡಿಯೋ ಮಾಡಿ ಸರ್.
ಎಲ್ಲಿದೆ ಫೋಟೋ ತೆಗಿಯಕ್ಕೆ? ಫೋಟೋ ತೆಗಿಯಕ್ಕೆ ಆಫೀಸಲ್ಲಿ ಎಲ್ಲಿದೆ?
ಸುಮ್ಮನೆ ಸುಮ್ಮನೆ
ತೆಗೀರಿ ಅದನ್ನೆಲ್ಲ.
ಒಂದ್ ನಿಮಿಷ ನೋಡಿ ಸರ್, ಒಂದೇ ಒಂದು
ನೋಡಿ ನೀವೆಲ್ಲ,
ಅಲ್ಲ,
ಒಂದ್
ಇದೆಲ್ಲ ಸರಿ ಇಲ್ಲ,
ಏನ್ ಇಲ್ಲಿ ಒಂದ್ ನಿಮಿಷ ಇರೋಣ, ಒಂದ್ ನಿಮಿಷ.
ನಿಮಿಷ ಸರ್, ಒಂದೇ ನಿಮಿಷ ಮಾತಾಡಿ ಸರ್, ಒಂದ್ ನಿಮಿಷ.
ಇದೆಲ್ಲ ಸರಿ ಇಲ್ಲ.
ಸರ್ಕಾರ ಒಂದ್ ನಿಮಿಷ, ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರು ವಿಡಿಯೋನು ಮಾಡೋದು, ಲೈವ್ ಮಾಡೋದು ಸರ್ಕಾರ ಆದೇಶ ಇದೆ,
ಇದು ಎಲ್ಲಿದೆ? ಎಲ್ಲಿದೆ?
ಮಾಡ
ಕೊಡಿ ಇಲ್ಲಿ ಆದೇಶ ಕೊಡಿ.
ಆದೇಶ ಇದೆ. ಒಂದ್ ನಿಮಿಷ, ಒಂದ್ ಒಂದೇ ಒಂದೇ
ಯಾರ್ ಪರ್ಮಿಷನ್ ಯಾರ್
ಅಣ್ಣ ಅಣ್ಣ ಅಣ್ಣ
ಕೊಡ್ತೀವಿ ಕೊಡ್ತೀವಿ
ಪರ್ಮಿಷನ್ ಕೊಟ್ಟಿದ್ದಾರೆ ನಿಮ್ಗೆ?
ಅಣ್ಣ ಅಣ್ಣ ಒಂದ್ ನಿಮಿಷ
ಕೊಡ್ತೀವಿ.
ಸರ್, ಒಂದ್ ನಿಮಿಷ ಏನ್ ಹೇಳಿ ಸರ್,
ಅಲ್ಲ ಅಲ್ಲ, ಯಾರ್ ಪರ್ಮಿಷನ್ ಕೊಟ್ಟಿದ್ದಾರೆ?
ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಯಾಕೆ ಸರ್?
ಮಾತಾಡಿ.
ಆಯ್ತು ಸರ್, ಈಗ ಮಾಡಂಗಿಲ್ಲ ಅಲ್ವಾ?
ಹೌದು.
ಮಾಡಬಾರ್ದು ಅಂತ ಏನಿದೆ ಕೊಡಿ, ನೀವು ಕೊಡಿ ಕೊಡಿ.
ಯಾರು? ಹೌದಾ? ಮಾಡಬಾರ್ದು.
ಏ ಇರೋಣ ಒಂದ್ ನಿಮಿಷ.
ನಾನು ವಿಡಿಯೋ ಮಾಡಬಾರ್ದು ಮಾಡಬೇಕು ಅಂತನೂ ನಿಮ್ಮ ಹತ್ರ ಇಲ್ಲ, ಮಾಡಬಾರ್ದು ಅಂತ ನಿಮ್ಮ ಹತ್ರ ಇಲ್ಲ.
ಸೊ ಏನ್ ಕೇಳ್ತಾರೆ
ಅಲ್ಲ ಅಲ್ಲ, ಏನ್ ಬೇಕೋ ನೀ ಏನ್ ಬೇಕೋ ಮಾಡ್ಬೋದಾ ನೀನು?
ಮಾಡಬಾರ್ದು ಅಂತ ದಯವಿಟ್ಟು ಶಿಕ್ಷೆ ನಾನು ನಾನು ಅನುಭವಿಸ್ತೀನಿ. ನಾನು ಏನ್ ಮಾಡ್ತಾ ಇದ್ದೀನಿ?
ಸರ್ಕಾರಿ ಕಚೇರಿನಲ್ಲಿ ಬಂದು ಇದೆಲ್ಲ ವಿಡಿಯೋ ಮಾಡೋದು, ಫೋಟೋ ತೆಗೆಯೋದು ಎಲ್ಲಿದೆ?
ಏನ್ ಸರ್ಕಾರಿಗೆ? ಹೌದು, ಖಂಡಿತ ನಾವು ಮಾಡೇ ಮಾಡ್ತೀವಿ ಸರ್.
ಸರ್, ತಮ್ಮ ಒಂದು
ನೋಡಿ
ಯಾರು?
ನಿಮಿಷ ಸರ್, ಏನ್ ಸರ್ ತಮ್ಮ ಅಮ್ಮ ಅಹವಾಲು ಏನಿದೆ ಅದನ್ನ ಕೊಡಿ.
ಹೇಳಿ,
ಈಗ ಪಾಪ ಒಂದ್ ನಿಮಿಷ ಇರ್ರಿ.
ಮಾತು ಮಾತಾಡಕ್ಕೆ ಬಿಡ್ತಾರಲ್ಲ, ನೀವು ಯಾಕೆ ವಿಡಿಯೋ ಮಾಡ್ತಾರೋ ಏನು
ಅಲ್ಲ ಸರ್, ವಿಚಾರ ಹೇಳಿ ಫಸ್ಟ್,
ಹೌದು.
ಈಗ
ಅದೇನು ಇವಾಗ
ನಾನು ಹೇಳ್ತಾ ಇದ್ದೀನಲ್ಲ, ಈಗ ಇವ್ರು I D card ಹಾಕೊಂಡಿಲ್ಲ, ಇವ್ರು I D card ಹಾಕೊಂಡಿಲ್ಲ.
ಒಂದ್ ನಿಮಿಷ, ಅವ್ರು ಗೊತ್ತಿಲ್ಲ.
ಏ, ನಿನ್ಗೆ ಯಾರಪ್ಪ I D card? ನಾನು ಯಾಕೆ ಕೊಡಬೇಕು?
ಇರಿ ಅಣ್ಣ, ಒಂದ್ ನಿಮಿಷ ಇರೋಣ.
ನೀನ್ ಯಾರು ನನ್ ಪ್ರಶ್ನೆ ಮಾಡಕ್ಕೆ?
I D card ಇದೆ ಕೊಡಿ, I D card
ಏ ಬಿಡೋಣ, ನೀನ್ ಯಾರು ನನ್ ಪ್ರಶ್ನೆ ಮಾಡಕ್ಕೆ?
ಇರ್ಲಿ, ಆಯ್ತು, ಇರ್ಲಿ ಬಿಡಿ. ಈಗ
sir.
ಯಾರು ನೀನು?
ನಿಮ್ಗೆ ಸಂಬಳ ಕೊಡ್ತಾರ ಯಾರು?
ಯಾರು?
ನಿಮ್ ಸಂಬಳ ಕೊಡ್ತಾರೆ ಏ ನಮ್ ತೆರಿಗೆ ಕೊಡ್ತಾರೆ ನಿಮ್ಗೆ, ನಮ್ ತೆರಿಗೆ ಕೂಡ ನಿಮ್ಗೆ ತಿಂತಾರೆ ಸಂಬಳನ.
ಯಾರು? ನೀನ್ ಕೊಡ್ತಾ ಇದ್ದೆ, ನೀನ್ ಕೊಡ್ತಾ ಇದ್ದೆ. ಏಯ್, ಏನ್ ಏನ್ ತೆರಿಗೆ?
ಸರಿ ಮಾತಾಡಕ್ ಹೋಗ್ತಾರೆ ನೀವು.
ಏನ್ ನೀನ್ ನೀನ್ ತೆರಿಗೆ ಕಟ್ಬೇಡ.
Sir, I D card ಇದೆ ಹೇಳಿ ಸರ್.
ಏನ್ ನಿಮ್ಮ ಮನೇಲಿ ತಂದ್ಕೊಡ್ತಾ ಇದ್ದೀರಾ?
ಏನ್ ಕಟ್ಬಿಡ್ತೀಯ?
ನಮ್ ತೆರಿಗೆ ನಿಮ್ಗೆ ಸಂಬಳ ಕೊಡ್ತಾರೆ ತಿಂತಾರೆ ನೀವು.
ಏಯ್,
ನಮ್ಗ ಕೆಲಸ ಕೊಡ್ಬೇಕು ನೀವು.
ಏನು ಏನ್
ಸರ್, ತಮ್ಮ ಸಮಸ್ಯೆ ಹೇಳಿ ಸರ್ ಫಸ್ಟ್.
ಏನೇನಾದ್ರು ಮತ್ತೆ
ಮಾತಾಡೋದು?
ಏನ್ ಬೇಕು ಸರ್ ತಮ್ಗೆ?
ಒಂದ್ ನಿಮಿಷ ಇರ್ಲಿ ಕ್ರಮ.
ಅಲ್ಲ, ಸಾರ್ವಜನಿಕರ ಹತ್ರ ನಾವು ಮಾತಾಡಕ್ ಹೋಗ್ತಾರೆ ನೀವು.
ಏನ್ ಅಲ್ಲ, ನೀನ್ ಯಾರು ನನ್ ಕೇಳಕ್ಕೆ?
ಮತ್ತೆ ನೀನೆಲ್ಲ ನನ್ ಕಡೆ ಅಂತಂದ್ರೆ ಅಲ್ಲ, ಸಂಬಳ ಯಾರು ಕೊಡ್ತಾರೆ ನಿಮ್ಗೆ?
ಏನ್ ನನ್ ಕೇಳಕ್ ನೀನಾರಯ್ಯ? ಏಯ್ ಏಯ್, ಇವೆಲ್ಲ ಮಾತ್ ಪೊಲೀಸ್ ಕರೆ ಕರಿತೀನಿ ಮಾಡಿ ಮಾಡಿ ಕಂಪ್ಲೇಂಟ್ ಮಾಡಿ, ಎಲ್ಲ ಕಂಪ್ಲೇಂಟ್ ಮಾಡಿ.
ಸಂಬಳ ಕೊಡ್ತಾರೆ ನಿಮ್ಗೆ? ಕರೀರಿ, ಪೊಲೀಸರೇ ಕರೀರಿ. ಸುಮ್ಮನೆ ಪೊಲೀಸರೇ ಕರೀರಿ, ಆಯ್ತು.
ಎಲ್ಲ ಬಂದು
ಅಲ್ಲ, ನಮ್ ನಮ್ ತೆರಿಗೆ
ಪೊಲೀಸ್ನವ್ರಿಗೆ ಸರ್, ಒಂದ್ ನಿಮಿಷ ಸಮಾಧಾನ
ಸರ್, ನಿಮ್ಗೆ ಏನ್ ಮೊದಲು ಕಂಪ್ಲೇಂಟ್ ಹೇಳಿ ಸರ್.
ನಾವ್ ಏನ್
ಅದೇನು
ಏನ್ ಅಲ್ಲ ಅಲ್ಲ ಮಾತಾಡ್ ನೋಡಿ ಹೆಂಗ್ ಮಾತಾಡ್ತಾರೆ.
ಅಣ್ಣ ಇರೋಣ ಒಂದ್ ನಿಮಿಷ.
ನಮ್ಗೆ ಆಯ್ತು ಆಯ್ತು, ಹಂಗೆ ಅನ್ಕೊಳ್ಳಿ.
ರೌಡಿಸಮ್ ಮಾಡಕ್ ಬಂದಿದ್ದೀರಲ್ಲ ಇಲ್ಲಿ ಆಫೀಸ್ಗೆ? ಹಾ, ರೌಡಿಸಮ್ ಮಾಡಕ್ ಬಂದಿದ್ದೀರ ಆಫೀಸ್ಗೆ?
ಜನ ನೋಡ್ತಾ ಇದ್ದಾರೆ, ಜನ ಜನ ನೋಡ್ತಾ ಇದಾರೆ ಬಿಡಿ.
ರೌಡಿಸಮ್ ಯಾರು ಮಾಡ್ತಾರೆ ಲೈವ್ ವಿಡಿಯೋ ಇದೆ, ಲೈವ್ ವಿಡಿಯೋ ಇದೆ.
ಜನ
ಯಾರು ರೌಡಿಸಮ್ ಮಾಡಕ್ ಬಂದಿದ್ದೀರ ನೀವೆಲ್ಲ ಆಫೀಸ್ಗೆ?
ರೌಡಿಸಮ್ ಮಾಡ್ತಾರೆ, ಲೈವ್ ವಿಡಿಯೋ ಇದೆ, ಯಾರು ಮಾಡ್ತಾರೆ ಅಂತ ಗೊತ್ತಾಗುತ್ತೆ.
ಹೇಳ್ತೀವಿ, ಏನ್ ಕೇಳ್ತಾನೆ ಇಲ್ಲ. ಏ, ವಿಡಿಯೋ ಆಫ್ ಮಾಡು ಅಂದ್ರೆ ಏನ್ ಹೇಳೋದು ನಾವು?
ಚಂದ್ರಯ್ಯ ಅವ್ರು ಮಾತಾಡ್ಬಿಡಿ,
ಒಂದ್ ನಿಮಿಷ
ಇದು ನಾಗೇಂದ್ರ ಅವ್ರ ಕರಿಯಮ್ಮ ಇಲ್ಲ, ನಾಗೇಂದ್ರ ಕರಿ
ಮಾತಾಡ್ಬಿಡಿ.
ಇವಾಗ ನಿಮ್ಗೆ ಗೊತ್ತಿದೆ,
ಇದ್ರೆ ಇದೆ
ಕುತ್ಕೊಳ್ಳೋಣ.
ಸರ್ಕಾರಿ ಕಚೇರಿ
ಸರ್.
ಏನ್ ಸರ್ ತಮ್ಮ ಅಹವಾಲ ಕಂಪ್ಲೇಂಟ್ ಏನ್ ಹೇಳಿ ಸರ್.
ವಿಡಿಯೋ ಮಾಡ್ಬೋದು ಅದು ನಿಮ್ಗೆ ಗೊತ್ತಲ್ಲ ಸರ್. ನಾವೇನ್ ಕೇಳ್ತಾ ಇದೀವಿ ಅವ್ರನ್ನ?
ಏನ್ ಗೊತ್ತಾ ಸರ್, ನೀವು ಮಾತಾಡಿ ಏನೈತೆ
ಅಲ್ಲ, ಮಾತಾಡಕ್ಕೆ ಬಂದಿದ್ವಿ.
ವಿಡಿಯೋ ಎಲ್ಲ ಸರ್, ನಾವು ಎಲ್ಲೇ ಹೋದ್ರು ಲೈವಲ್ಲೇ ಮಾತಾಡೋದು.
ಕೇಳಿ.
ಈಗ
ನಮ್ಮ ವಿಶ್ವಾಸತೆ ನಿಮ್ಗೆ ಗೊತ್ತಿದೆ ಅಲ್ವಾ?
ಆಯ್ತು ಕೇಳಿ ಸರ್, ಆಯ್ತು. ಏನ್ ಇವಾಗ
ನಾವೇನ್ ಮಾಡ್ತಾ ಇದೀವಿ ಅಂತ ಗೊತ್ತಿದೆ ಅಲ್ವಾ? ನಿಮಗೂ ಗೊತ್ತಿದೆ ಅಂದ್ರೆ ನಾವೇನ್ ಮಾಡ್ತಾ ಇದೀವಿ ಅಂತನಾ?
ಏನ್ ಪ್ರಾಬ್ಲಮ್ ಅಂತ ಹೇಳ್ಬೇಕು.
ಇವಾಗ ತಮ್ಮ
ನಾವು ಎಲ್ಲೇ ಹೋದ್ರು, ಯಾವ ಡಿ ಸಿ ಆಫೀಸ್ ಹೋದ್ರು ನಾವು ಲೈವಲ್ಲೇ ಮಾತಾಡೋದು.
ಈಗ ಒಂದ್ ಒಂದ್ ಒಂದು ನಿಮಿಷ ಒಂದು ನಿಮಿಷ ಇವ್ ಗೊತ್ತಿಲ್ವೇ
ಆಯ್ತು ಮಾತಾಡಿ, ಬೇಡ ಅಂದಿಲ್ಲ
ನಾವೆಲ್ಲರೂ ಅಲ್ಲೇ ಹೋಗೋದು.
ಇರ್ಲಿ ಪಾಪ, ಗೊತ್ತಿಲ್ಲ ಇರ್ಲಿ, ನಾವು ವಿಚಾರ ಮಾತಾಡೋಣ ಇಷ್ಟೇ ಸರ್.
ಸರ್. ಏನ್ ಹೇಳಿ ಸರ್ ತಮ್ಮ ಕಂಪ್ಲೇಂಟ್ ಏನ್ ಸರ್?
ಇಲ್ಲಿ ಒಂದು ಒಂದು ವಿಚಾರ ಇಷ್ಟೇ.
ನಾವು ಸಾರ್ವಜನಿಕ ನಾವು ಕೆಲಸ ಮಾಡ್ತಾ ಬಂದಿರಲ್ರಿ, ಸಾರ್ವಜನಿಕ ಕೆಲಸ ಮಾಡ್ತಾ ಬಂದಿದ್ದೀವಿ
ಒಂದ್ ನಿಮಿಷ
ಇವಾಗ ಆಯ್ತು ಒಪ್ಕೊಳ್ಳೋಣ,
ನಾವು.
ಒಂದ್ ನಿಮಿಷ ಏನಿಲ್ಲ ಸರ್, ಇಲ್ಲೇ ಇಷ್ಟೇ ಹೇಳಿ ವಿಚಾರ.
ಆಯ್ತು. ತಮ್ದು ಏನ್ ಸಮಸ್ಯೆ ಹೇಳಿ.
ಹೇಳ್ಬೇಕು, ಅವ್ರು ಕೇಳೋದು ನೀವು.
ಸಮಸ್ಯೆ ಆತರ ಕೇಳ್ಬೇಕಲ್ಲ.
I D card ಇದೆಯಾ? I D card ಎಲ್ಲರದ್ದು ಇದೆ ಸರ್, ಎಲ್ಲರದ್ದು ಇದೆ.
ಎಲ್ಲಾ ಎಲ್ಲಾರು ಸಾರ್ವಜನಿಕ ಕೆಲಸ ಮಾಡ್ಬಿಟ್ರೆ ಬೇರೆ
ಹಾಕೋಬೇಕು. ನಾನು ಇದೇ ನಾನು ಸರ್ಕಾರದಿಂದ I D card ಎಲ್ಲರಿಗೂ ಪ್ರದರ್ಶನ ಮಾಡಬೇಕು ಅಂತ ನಾನು ನಾನು ಆದೇಶ ಕೊಡ್ತೀನಿ.
ಎಲ್ಲಾರು ಹಾಕೊಂಡಿದ್ದೀವಿ.
ಹಾ,
ಎಲ್ಲ
ಇರಿ ಸರ್,
ಹೌದು. ಅಲ್ಲಲ್ಲ,
ಸುರೇಶ್ ಅವರೇ,
ಒಬ್ರು
ಮಾಡಕ್ಕೆ
ಅವ್ರೇನೋ ಮಾತಾಡ್ತಾರೆ,
ಬರೀ ಕಡೆ ಬರೀ ಕಡೆ.
ಇದಾರೆ, ಕೆಲಸ ಮಾಡಕ್ ಕೆಲಸ ಮಾಡಕ್ ಇದ್ದಾರೆ.
ಅವ್ರೇನೋ ಮಾತಾಡ್ತಾರ.
ಈಗ ನಾನು ಹೇಳ್ಬಿಡ್ತೀನಿ ಒಂದು ನಿಮಿಷ.
ಹೇಳಿ
I D card ಹಾಕೊಳ್ಳೋದಕ್ಕೆ ಸರ್ಕಾರದಿಂದ ಆದೇಶ ನಾನು ಕೊಡಲ್ಲ ನಿಮ್ಗೆ?
ಹೌದು, ಕರೆಕ್ಟ್ ಇದೆ.
ಆದೇಶ ಇದೆ ಇಲ್ವಾ?
I D card ಇದೆ ಸರ್, ಹೇಳಿ ಸರಿ ಸರಿ ಹೇಳಿ ಸರ್.
ನೀವು ಅದ್ ಮಾಡ್ ಹಾಕೋಬೇಕು. ನಾನು ಈಗ ಕೊಡ್ತೀನಿ ಆದೇಶ, ಎಲ್ಲ ಆದೇಶ ಇದೆ.
ಒಂದ್ ಸರಿ ಸೋದರ ಇರ್ಲಿ, ಒಂದ್ ನಿಮಿಷ ಆಯ್ತು.
ಹಾ, ಮತ್ತೆ
ಆಯ್ತು, I D
ಈಗ sir
ಕೇಳ್ತಾ ಇದ್ದಾನೆ.
card I D card ಇದೆ.
I D card ಹಾಕಿ ಸರ್.
ಮತ್ತೆ ನೀವ್ಯಾರು ಕೇಳಕ್ಕೆ ಅಂತ ಅಂದ್ರೆ ಇವ್ರು ಸಂಬಳ
ಅದು ಹಾಕಿಲ್ಲ ಇಲ್ಲ.
ಇವಾಗ I D card ಇದೆ ಅಲ್ಲ, ಮೊದಲು ತಮ್ಮ ನೀವು ಬಂದ್ರಿ ಆಯ್ತು, ನಮ್ಗೆ ಹೇಳಿ
ಕೊಡ್ತಾ ಇರೋದು ಯಾರು? ಸರ್ಕಾರ. ಹೇಳಿದಿಲ್ಲ ರೀ, ನಾವು ಸಮಾಧಾನ ಮಾತಾಡ್ಬೇಕು. ಅವ್ರು ವೈಟ್ ಬೇಡ ಅಂದ್ಬಿಟ್ಟು ಯಾಕಂದ್ರೆ
ಸರ್ ಅದು ಎಷ್ಟೇ ಸರ್,
ಇವಾಗ
ಹಾಕೋಣ ಇಲ್ಲಿ ಅಂತ ಅಂದ್ರೆ
ಎಷ್ಟೇ
ಒಂದ್ ನಿಮಿಷ
ನಾನು ಇದಿಲ್ವಾ?
ಸರ್ ನಿಮ್ದು?
ನಾನು
ಇರೋಣ, ಒಂದ್ ನಿಮಿಷ ಒಬ್ರು
ಫಸ್ಟ್ ಮಾತಾಡಿ.
ನಾನು ಒಂದು ತಾಲೂಕು ಅಧ್ಯಕ್ಷ ಆಗಿದ್ದೀನಿ,
ಮಾತಾಡ್ಬೇಕ.
ಇರ್ರಿ ಒಂದ್ ನಿಮಿಷ ಆಯ್ತು.
ಇವಾಗ ತಮ್ಗೆ ಇಲ್ಲಿ ನೋಡಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಏನು ಹೊಸತನ ನಾನು ಮಾಡಿಲ್ಲ.
ಇಲ್ಲಿ ನೀವು ಲೋಕಲ್ ಇಡಿ, ನೀವು ಇರ್ತೀರಿ, ನೀವು ಪರಿಚಯ ನಮ್ಗಿರಲ್ಲ, ನಮ್ಗೆ ನಿಮ್ ಪರಿಚಯ ಇರಲ್ಲ. ತಾವು ಬಂದ್ರಿ ಆಯ್ತು, ಬಂದ್ರೆ ತಾವೇನೋ I D card ಕೇಳಿದ್ರಿ, ಅದು ಗುಡ್ ಆಯ್ತು.
ಹೌದು. ಹ್ಮ್
ನಮ್ಮ ಹತ್ರ I D card ಇದೆ ಸರ್, ತಮ್ದೇನಾದ್ರು ಸಮಸ್ಯೆ ಇದ್ರೆ ಹೇಳಿ ಸರ್.
ಹ್ಮ್
ಅಷ್ಟೇ ಅಷ್ಟೇ ಮಾತಾಡಿ.
I D card sir, ನಮ್ದು ಏನಿಲ್ಲ ಇಷ್ಟೇ,
ಈಗ ಏನಿಲ್ಲ ಇಲ್ಲಿ
ಆಯ್ತು
I D card ಹಾಕೊಂಡ್ರೆ ನಾವು ಮಾತಾಡೋದು.
ಇಷ್ಟೇನೆ.
ಆಯ್ತು ಸರ್. ಅಣ್ಣ I D card ತಾನೆ ಅಲ್ಲಿಂದ ಜೋಬಲ್ಲಿ ಇದೆ ಅಲ್ಲಣ್ಣ, ಬಿಡೋಣ ಆಯ್ತು, ಬಿಡೋಣ ಆಯ್ತು, ಆಯ್ತು ಬಿಡೋಣ ಆಯ್ತು, ಇನ್ನೇನಣ್ಣ ಆಯ್ತು ಬಿಡು.
ಒಂದ್ ಇಷ್ಟೇ, ಒಂದು ನಿಮಿಷ ಇರ್ರಿ ಸರ್. ಸರ್ ಸರ್ ನೀವು ಸರ್ ನೀವು ಸರ್ಕಾರಿ ಅಧಿಕಾರಿ ಅಲ್ಲ ಸರ್, I D card hockey sir. ಹಾಕಿ ಏನು ನಾವು ಸಮಸ್ಯೆ ಇದ್ದಿದ್ದು ಹೇಳ್ತೀವಿ, ನೀವು ಅದನ್ನ ಸಂಬಂಧಪಟ್ಟ ನಿಮ್ಮ ಕೈಲಿ ಆಗಿದ್ರೆ ಮಾಡಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ
ಆಯ್ತು, I D card ಹಾಕೊಬೇಕಲ್ವಾ? ಏ ಎಲ್ಲರೂ I D card ಹಾಕೊಂಡ್ರಪ್ಪ
ನಿಮ್ ನಿಮ್
ಹೇಳಿ,
ಸರ್.
ಸ್ಟಾಫ್, ನಿಮ್ ನಾನು ನಿಮ್
ಅಧಿಕಾರಿಗಳಿಗೆ ಹೇಳಿ.
ಹೌದು
ಯಾರು ಇದ್ದಿರೋ ಯಾರಿದ್ರಲ್ಲ ಮುಖ್ಯ ಯಾರದು, ಅವ್ರಿಗೆ ನಾನು ಲೆಟರ್ ಕೊಟ್ಟಿದ್ದೀನಿ.
ಚೀಫ್ ಆಫೀಸರ್.
ಒಂದ್ ವರ್ಷ ಆಗೈತೆ, ನಿಮ್ಮೆಲ್ಲಾ ಸಿಬ್ಬಂದಿಗಳಿಗೂ I D card ಹಾಕ್ಸಿ ಅಂತ.
ಆಯ್ತು ಆಯ್ತು ಅಲ್ಲ ಕರೆಕ್ಟು, ಆಯ್ತು ಆಯ್ತು, I D card ಹಾಕೊಬೇಕು ಒಂದು ತಮ್ದು ಇನ್ನೇನು ಸರ್?
ಅವ್ರು ಹಾಕ್ಸಿ ಸರ್ ಅಂತ ಹೇಳಿ ಎಲ್ಲರೂ ಇದ್ ಮಾಡಿದ್ದಾರೆ. ತಿರ್ಗಾ ಮತ್ತೆ ಏನು ಇವ್ರದ್ದು ವಸ್ತು ಆದೇಶ ಕೂಡ ಸರ್ಕಾರದ್ದು.
ಸರ್ ಇದೆ ಸರ್, ಹೇಳಿ ಸರ್. ಆಯ್ತು, I D card
sir ಒಂದ್ ನಿಮಿಷ, ನೀವು I D card ಹಾಕಿಲ್ಲ ಅಂದ್ರೆ ನಾವ್ ಯಾರಿಗೆ ಹೇಳ್ಬೇಕು?
ನೀವು ಒಬ್ಬರು ಈಗ ಎಲ್ಲರೂ ಯಾರು ಇಲ್ಲ, ಎಲ್ಲರೂ ಫುಲ್ ಖಾಲಿ ಇದೆ
ಒಂದ್ ನಿಮಿಷ ಇರೋಣ,
ಅಲ್ಲಲ್ಲ,
ಸರ್.
ಮಾತಾಡ್ತಾವ್ರಮ್ಮ, ಮಾತಾಡ್ತಾವ
ಒಂದ್ ಒಬ್ರು ಮಾತಾಡ್ಬೇಕಾದ್ರೆ ಮಾತಾಡ್ಬಿಡ್ರಿ ಚಂದ್ರ ಅವರೇ.
ನೀನ್ ಯಾಕೆ ಮಾತಾಡ್ಬಾರ್ದು?
ಈಗ ಅವ್ರು ಮಾತಾಡ್ತಾರೆ, ಅಧ್ಯಕ್ಷರು ಮಾತಾಡ್ತಾವ್ರೆ.
ಗಜಿಬಿಜಿಯಿಂದ ಏನು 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 ಸಮಸ್ಯೆ ಇರಲ್ಲ. ಒಂದ್ ನಿಮಿಷ ಆಯ್ತು. ಈಗ ಒಬ್ರು ಎಲ್ಲ ಯಾರು ಸಿಬ್ಬಂದಿಗಳು ಯಾರು ಇಲ್ಲ ಇಲ್ಲಿ.
ಹಾ ಕೊಡಪ್ಪ ಇಲ್ಲಿ ಚೇರ್ ಕೊಡು.
ಎಲ್ಲಿದ್ದಾರೆ ಅವರು? ಸಿಬ್ಬಂದಿಗಳು ಎಲ್ಲಿದ್ದಾರೆ? ಮೂವ್ಮೆಂಟ್ ಲಿಸ್ಟ್ ಇದೆಯಾ?
ಯಾರು ಇದೆ ಇದೆ ಎಲ್ಲ ಇದೆ ಎಲ್ಲ ಇದೆ.
ಎಲ್ಲಿದೆ? ಎಲ್ಲಿದೆ ಸರ್? ಈಗ ಚೀಫ್ ಆಫೀಸರ್ ಇಲ್ಲ ಈಗ.
ಏನ್ ಬೇಕು ಸರ್? ಏನ್ ಬೇಕು ಸರ್ ತಮಗೆ?
ಹಾ, ಈಗ ನಾನು ಹೇಳ್ತೀನಿ ನೋಡಿ, ಮಾಗಡಿ ಏನು ಅಲ್ಲಿ ರೋಡ್ ಏನಿದೆ
ಹಾ ಇವಾಗ ಮೂವ್ಮೆಂಟ್ ರಿಜಿಸ್ಟರ್ ಕೇಳಿದ್ರಿ, ಇದೆ ಸರ್.
ಹ್ಮ್ ಇದೆ ತಾನೆ?
ಚೀಫ್ ಆಫೀಸರು ಫೀಲ್ಡ್ ಹೋಗೋರು ಸರ್.
ಹ್ಮ್ ಎಲ್ಲೋ ಅದೇ ಎಲ್ಲಿ ಹೋಗಿದ್ದಾರೆ?
ಒಂದೇ ನಿಮಿಷ ಒಂದ್ ನಿಮಿಷ ಸರ್ ಹೇಳ್ತೀನಿ.
ಹಾ
ವಾಟರ್ ಏನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಅದೇ ಸರ್, ಈಗ ಹ್ಮ್ ಈಗ ನೀವೇನಾಗಿದ್ದೀರಿ ಹೇಳಿ ಸರ್?
ಒಂದ್ ನಿಮಿಷ, ಸಿಬ್ಬಂದಿಗಳು ನಾವೆಲ್ಲ ಇದ್ದೀವಿ ಸರಿನಾ? ತಾವು ಕೇಳ್ತಿರೋದು ರೈಟ್. ನಾನು ಎಫ್ ಡಿ ಆಗಿದ್ದೀನಿ.
ಎಫ್ ಟಿ ಆಗಿದ್ದಾರಲ್ವಾ?
ಹೌದು, ನಮ್ದು ಅಲ್ಲಿ ಚೇಂಬರ್ ಅಲ್ಲಿ ಅಲ್ಲಿ ಮಾತಾಡ್ತೀವಿ.
ನೀವು I D card ಹಾಕಬೇಕು, ನಿಮ್ದು ತಪ್ಪಿದೆ ಸರ್. ನೀವು ಚೇಂಬರ್ ಹತ್ರ ಅಲ್ಲ ಸರ್, I D card ಕೊಟ್ಟು ಕೋಲ್ಪಟ್ಟಿಗೆ ಹಾಕೋಬೇಕು ಅಂತಿದೆ.
ಆಯ್ತು ಹಾಕೊಳ್ತೀವಿ, ಆಯ್ತು ಅಲ್ಲಿ ಆಯ್ತು ಹಾಕೊಳ್ತೀವಿ, ಆಯ್ತು
ಆಯ್ತು, ನೀವು ಎಫ್ ಟಿ ಆಗಿದ್ರಲ್ವಾ ಸರ್? ಬನ್ನಿ ಬನ್ನಿ, ಕೇಳಿ ಕೇಳಿ. ಈಗ ಎಫ್ ಟಿ ಆಗಿದ್ರಲ್ವ ನೀವು? ಸರಿ ಆಯ್ತು, ಒಂದ್ ನಿಮಿಷ ಕೇಳಿ ಸರ್, ಕೇಳಿ, ನಾನು ಸಾರ್ ಅಂತ ಮಾತಾಡ್ತೀನಿ ಕೇಳಿ.
ಬ್ರದರು ಆಯ್ತು ಹಾಕೊಳ್ತೀವಿ ಬಿಡಪ್ಪ, ಆಯ್ತು.
ಆಮೇಲೆ ಈ ಚೀಫ್ ಆಫೀಸರ್ ಎಲ್ಲಿ ಹೋಗಿದ್ದಾರೆ ಅಂತ, ಎಲ್ಲೋ ಹೊರಗಡೆ ಹೋಗಿದ್ದಾರೆ, ಏನೋ ಕೆಲಸದ ಡ್ಯೂಟಿ ಹೋಗಿದ್ದಾರೆ, ಫೀಲ್ಡ್ ಹೋಗಿದ್ದಾರೆ ಅಂತ.
ಫೀಲ್ಡಲ್ಲಿ ಹೋಗಿದ್ದಾರೆ.
ಫೀಲ್ಡ್ ಹೋಗಿದ್ದಾರೆ ಅಂದ್ಮೇಲೆ ನಾವ್ ಹೆಂಗ್ ನಂಬೋದು ಫೀಲ್ಡ್ ಹೋಗಿದ್ದಾರೆ? ಸರ್ಕಾರ ಆದೇಶ ಮಾಡಿದ್ದಾನೆ, ನೀವು ಎಲ್ಲೇ ಹೋಗ್ಬೇಕಾದ್ರೂ ಮೂವ್ಮೆಂಟ್ ಲಿಸ್ಟ್ ನಲ್ಲಿ ಬರ್ಕೊಂಡು ಹೋಗ್ಬೇಕು ಅಂತ ಇರ್ತಾನೆ.
ಹೌದು ಹೌದು ನೋಡಿ ಸರ್, ಅವರು
ಬರ್ದೋಗಿದಾರಾ? ಈಗ ನೀವು ಸಂಬಳ ಕೊಡ್ತಾ ಇರೋದು ಯಾರು ಯಾರು ದುಡ್ಡು ಹೇಳಿ? ಈಗ ನಾವು ಒಂದ್ ಒಂದ್ ಪ್ರಶ್ನೆ ಕೇಳ್ಬಿಡ್ತೀನಿ ಸರ್, ಒಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಗೆ.
ಇವಾಗ ಚೀಫ್ ಆಫೀಸರ್ದು ಒಂದ್ ನಿಮಿಷ ಬ್ರದರು, ನಾನ್ ಕೇಳ್ತಿರೋದು ತಾವು ಕೇಳಿದ್ರಿ ಚೀಫ್ ಆಫೀಸರ್ ಫೀಲ್ಡ್ಗೆ ಹೋಗೋರು ಅಂತ ಮಾಹಿತಿ ಸರಿನಾ?
ಸರ್ಕಾರಿ ಅಧಿಕಾರಿಗಳಿಗೆ
ಅವ್ರನ್ನ ನಾವು ಪ್ರಶ್ನೆ ಮಾಡೋ ಅಧಿಕಾರ ನಮ್ಗಿಲ್ಲ ಚೀಫ್ ಆಫೀಸರ್ಗ.
ಓಕೆ
ನಮ್ ನಮ್ದೇ ಕೇಳಿದ್ರಿ I D card ಹಾಕೊಳ್ಳಿ ಅಂತ ಸರ್, ಹಾಕೊಳ್ತೀವಿ ಸರ್, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ಹ್ಮ್ ಸರಿ ಆಯ್ತು, ಇದಾಯ್ತಾ?
ನೆಕ್ಸ್ಟು ಇನ್ನೇನು ಸರ್, ತಮ್ದೇನಾದ್ರು ಕಂಪ್ಲೇಂಟ್ ಇದೆ ಹೇಳಿ ಸರ್.
ಈಗ ಸರ್ಕಾರಿ ಅಧಿಕಾರಿಗಳಿಗೆ ಇವ್ರು ಇವ್ರು ಪ್ರಶ್ನೆ ಮಾಡೋದು ಅಕ್ಕ ನಾನು ಕೇಳ್ತೀನಿ. ಇದೆಲ್ಲ ಕೇಳ ಇದೆಲ್ಲ ಕೇಳಬೇಕು ಅಂತ ನಾನು ಬಂದಿಲ್ಲ.
ಓಕೆ ಮಾತಾಡಿ, ಕುಂತ್ಕೊಳ್ಳಿ, ಕುಂತ್ಕೊಂಡೇ ಮಾತಾಡಿ ಸರ್. ಆಯ್ತು, ಕುಂತ್ಕೊಂಡೇ ಮಾತಾಡಿ ಬ್ರದರ್.
ಕೇಳಿ ಒಂದ್ ನಿಮಿಷ ಆಯ್ತು, ಪರವಾಗಿಲ್ಲ ಸರ್, ನಾನು ನಿಂತ್ಕೊಂಡೇ ನಿಂತ್ಕೊಂಡೇ ಮಾತಾಡ್ತೀನಿ ಸರ್, ಆಯ್ತು, ನಿಂತ್ಕೊಂಡೇ
ಈಗ
ಎಲ್ಲ ನಮ್ಮೂರನ್ನೇ ಯಾಕೆ ಇದು ಮಾಡ್ಕೊಂಡು
ಮಾತಾಡ್ತೀನಿ. ಈಗ ಇಲ್ಲಿ ಇಲ್ಲಿ ಕೇಳಿ ಸರ್, ಇಲ್ಲಿ ಸರ್ ಇಲ್ಲಿ ಕೇಳಿ.
ಹೇಳಿ
ಈಗ ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಡ್ತಾ ಇರೋದು ಯಾರು ದುಡ್ಡು ಹೇಳಿ?
ಚೇರ್ ಕೊಡ್ರಪ್ಪ ಒಂದು.
ಸರ್, ಇವೆಲ್ಲ ಮಾಡ್ಬೇಕಾದ್ರೆ
ಒಂದ್ ನಿಮಿಷ ಇರೋಣ
ಯಾರು ದುಡ್ಡು ಹೇಳಿ ಸರ್?
ನಾನ್
ದುಡ್ಡು ಯಾರು ಹೇಳಿ ಸರ್?
ಪ್ಲೀಸ್, ಒಂದ್ ನಿಮಿಷ.
ಕೂತ್ಕೊಳ್ರಿ. ಈಗ ಅವರು ನಮ್ಮ ಅಧಿಕಾರಿಗಳು
ಏನೋ ಕೇಳ್ತಾ ಆಯ್ತು, ಜನಗಳು ತೆರಿಗೆ ದುಡ್ಡೇನೆ ಎಲ್ಲ
ನಮ್ ತೆರಿಗೆ ದುಡ್ಡಲ್ವಾ?
ಸರ್ ಸರ್ ದಯವಿಟ್ಟು ಕೈ ಮುಗಿತೀನಿ, I D card hockey.
ಮತ್ತೆ ಮತ್ತೆ ಅಲ್ಲ, ನೀವು ನೀವ್ ಹೇಳಿದ್ರೆ ನಮ್ಗೆ ಸಾರ್ವಜನಿಕರು ನಿಮ್ಗೆ ಇರೋದು ಮತ್ತೆ ನಾವು ನಾವು
ಇಲ್ಲ ಇಲ್ಲ, ಹಾಕೊಳ್ತೀನಿ ಹಾಕೊಳ್ತೀನಿ. ಏನ್ ಗೊತ್ತಾ, ಇವೆಲ್ಲ ಇವೆಲ್ಲ
ಆಯ್ತು
ಬಂದಿದ್ದೀವಲ್ಲ.
ಮಾಡ್ಬೇಕಾದ್ರೆ ನಾನ್ ಹೇಳೋದೇನ್ ಗೊತ್ತಾ, ನಾನು
ಆಯ್ತು, I D card ಹಾಕೊಬೇಕಲ್ವಾ ಬ್ರದರು? ಹಾಕೊತೀವಿ ಅಲ್ಲಿ ಇಟ್ಟಿದ್ದೀವಿ ಇದೆ.
ಅಲ್ಲ ರೀ, ಆ ಈ ತರ ನಾವು ಒತ್ತಿಸ್ಬೇಕು.
ಇವಾಗ ನೋಡಿ, ಸಡನ್ ಆಗಿ ಬಂದಾಗ
ರೀ, ಯಾವ ತರ ಬರ್ತದೆ ಗೊತ್ತೈತೆ, ನೀವು ಮಾಡ್ತಾ ಇರೋ ತಪ್ಪು
ಏನ್ ತಪ್ಪು ಹೇಳಿ?
ಅಣ್ಣ ಇರೋಣ ಒಂದ್ ನಿಮಿಷ,
ಏನ್ ತಪ್ಪು ಹೇಳಿ ಸರ್?
ನನ್ನ ಪ್ರಕಾರ.
ಒಂದ್ ನಿಮಿಷ
ಕರೆಕ್ಟ್ ಕರೆಕ್ಟ್ ಇಲ್ಲಿ ಬನ್ರಿ.
ತಿರ್ಗಾ ಅದೇ ವಾದ ಮಾಡ್ತೀರಾ? ಹೌದು.
ಅವರು ಮಾತಾಡ್ಲಿ, ನಿಧಾನಕ್ಕೆ ಮಾತಾಡೋಣ ಪಾಪ, ಮಾತಾಡ್ಲಿ.
ಇರಿ, ಒಂದ್ ನಿಮಿಷ. ಇಲ್ಲಿ ನೋಡಿ, ತಾವು ಸಡನ್ ಆಗಿ ಬಂದಾಗ ಯಾರಿಗೂ ಮಾಡ್ತಾ ಇದ್ದಾಗಕ್ಕೂ ಎಕ್ಸಾಕ್ಟ್ ಆಗಿ ಮಾತಾಡಿರ್ತಾರೆ, ಸರಿನಾ?
ಈಗ
ತಾವು ಏನಕ್ಕೆ ಬಂದಿದ್ರಿ, ಏನು ವಿಚಾರ ಅಂತ ಹೇಳಿದ್ರೆ ಇವಾಗ ಅವ್ರ ಬಾಯ ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಲ್ಲ ನೀವು ಏ ಆ ಥರ ಯಾರು ನೋಡಿ, ಒಂದಕ್ಕೊಂದು ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಅವ್ರ ಬಾಯಲ್ಲೇ ಬಂತು ಪೊಲೀಸರು ಕರೆಸ್ತೀನಿ ಅಂತ. ಈಗ ನಾವೇನೋ ವಿಡಿಯೋ ಮಾಡದೇ ಇದ್ದಿದ್ರೆ ನೀವು ಹೊಡೆಯಕ್ ಬಂದಿದ್ರು, ರೋಡಿಸಮ್ ಮಾಡಕ್ ಬಂದಿದ್ರು, ನಮ್ಮೇ ದಬ್ಬಾಳಿ ಮಾಡಕ್ಕೆ ಬಂದಿದ್ರು, ಇಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲ, ನಾವೆಲ್ಲ ಹೋಗ್ಬೇಕು ಸುಳ್ಳು ದೂರ್ ಕೊಟ್ರೆ ಹೇಳಿ ನೀವೇನೆ.
ಇಲ್ಲಿ ನೋಡಿ, ಆಗಿರುವಂಥದ್ದು ಮಾತಾಡಿ, ಆಗದಿರೋದನ್ನೆಲ್ಲ ಊಹಿಸ್ಕೊಂಡು ಮಾತಾಡಿದ್ರೆ ಅವ್ರು ಇನ್ನೊಂದು
ಹ್ಮ್ ಅಲ್ಲಲ್ಲ, ಅವ್ರು ಹೇಳಿದ್ದಾರೆ ತರ ಲೈವ್ ಇದೆ,
ನೋಡ್ರಿ,
ಇವಾಗ ಲೈವ್ ಇರ್ಲಿ
ಅವ್ರು ಹೇಳಿದಾರೆ ತರ ಅಲ್ವಾ?
ನನ್
ಒಂದೇ ಜನ ಬರ್ತಾರೆ ತಲೆ
ಎಲ್ಲನೂ ಮಾತಾಡ್ತೀವಿ.
ಸರ್ ಸರ್ ನನ್ನ ಪ್ರಕಾರ ನೋಡಿ ಸರ್, ನಾನು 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 ಇಪ್ಪತ್ತೈದು ವರ್ಷ ಸರ್ವಿಸ್ ಮಾಡಿದ್ದೀನಿ ನಾನು
ಹೇಳಿ ಸರ್, ಮಾತಾಡಿ ಹೇಳಿ ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿ ಸರ್. ಆಯ್ತು ಸರ್, ಆಯ್ತು.
ಯಾಕೆ ಇದೆಲ್ಲ ನಾವೆಲ್ಲ
ಇಲಾಖೆನಲ್ಲಿ. ನಮಗೂ ಗೊತ್ತಿದೆ ಸಾರ್ವಜನಿಕರ ಹತ್ರ ಹೆಂಗ್ ಮಾತಾಡಬೇಕು, ಏನ್ ಮಾತಾಡಬೇಕು, ಸಮಸ್ಯೆ ಹೆಂಗ್ ಬಗೆಹರಿಸ್ಬೇಕು ಅಂತ ಎಲ್ಲ ವಿಚಾರ ಗೊತ್ತಿದೆ. ನೀವು ಇವೆಲ್ಲ ಲೈವ್ ಮಾಡ್ಬೇಕಾದ್ರೆ ಫಸ್ಟು ಮಾಗಡಿಗೆ ಮುನ್ಸಿಪಾಲ್ಟಿಗೆ chief officer is the head, office head ಅವರು. ಅವ್ರ ಹತ್ರ ನೀವು ಬಂದು ಒನ್ ಡೇ ಅಥವಾ ಒನ್ ವೀಕ್, ಒಂದ್ ಫಿಫ್ಟೀನ್ ಡೇಸ್ ಇಲ್ಲಿ ಕೇಳಿ ಮಾತಾಡಿ.
ಸರ್ ಒಂದು ನಿಮಿಷ ಇರಿ, ಮಾತಾಡ್ರಿ.
ನಾನು ಬಂದು ಮಾತಾಡ್ಬಿಟ್ಟು, ಸರ್ ಇಲ್ಲಿ ಸಮಸ್ಯೆ ಹಿಂಗಿದೆ, ಈ ಥರ ಇದೆ ಸರ್, ಇದನ್ನ ನಮಗೆ ಬಗೆಹರಿಸ್ಬೇಕು ಸರ್, ಈ ಥರ ಏನೋ ಏನೋ ರಸ್ತೆನೋ ನೀರಿಂದೋ ಲೈಟ್ದೋ ಏನೋ ನಮ್ಮ ಲಿಮಿಟಲ್ಲಿ ನಮ್ಮ ಆಫೀಸಿಂದ ಆಗಂಥದಕ್ಕೆ ಹಿಂಗಿದೆ ಸರ್, ಅದು ಇಷ್ಟು ದಿನದಲ್ಲಿ ಕ್ಲಿಯರ್ ಆಗಬೇಕು ಸರ್.
ನೀವು ಹೇಳಿ.
ಏನೇ ನಿಮ್ಮ ಡಿಮ್ಯಾಂಡ್ಸ್ ಏನಿಗೆ I D card ಹೇಳಿದ್ರ, ಕ್ಲೀನಿಂಗ್ ಹೇಳಿದ್ರ, ಎಲ್ಲ ಕೇಳಿದ್ರ, ಅದನ್ನ ಇದೆಲ್ಲ ಇವೆಲ್ಲ ಮಾಡ್ಬೇಕಾಗಿರೋದು ನಿಮಗೆ ಸರ್.
ನೇಮ್ ಬೋರ್ಡ್ ಅಣ್ಣ ನಿಮ್ದೇನಣ್ಣ? ಅಣ್ಣ ಕುತ್ಕೋ ಕುತ್ಕೋ ಆಯ್ತು ಬರ್ರಿ
ನಾವು ಒನ್ ಟೈಮ್ ಕೊಡ್ತೀವಿ, ಆ ಟೈಮ್ ಒಳಗಡೆ ನೀವು ಮುಗಿಸ್ಕೊಡ್ಬೇಕು ಸರ್. ಇಲ್ಲ ಅಂದ್ರೆ ಬಂದು ನಾವು ಲೈವ್ ಮಾಡ್ತೀವಿ ಅಂತ ಫಸ್ಟ್ ಅವ್ರ ಹತ್ರ ಅಪ್ರೋಚ್ ಮಾಡಿ ಮಾತಾಡಬೇಕು.
ಬರ್ರಿ, ಬಂದು ಕುತ್ಕೊಳ್ರಿ. ಯಾಕೆಲ್ಲ ಗುಂಪು ಯಾಕೆ ಕುತ್ಕೊತೀರಿ?
This is the procedure ಅಲ್ವಾ ಸರ್?
ಆಯ್ತು, ಓಕೆ. ಈಗ ನಿಮಿಷ, ನಾವಾಗಲೇ ಇವತ್ತು ನೋಡ್ತಾ ಇದ್ದೀರಾ, ನಾವಾಗಲೇ ಸುಮಾರು ವರ್ಷದಿಂದ ಬಂದಿದ್ದೀವಿ, ಅರ್ಜಿನೂ ಕೊಟ್ಟಿದ್ದೀವಿ ಎಲ್ಲ.
ಹ್ಮ್
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನನಗೆ this is the first time ನಾನು ನೋಡ್ತಾ ಇರೋದು.
ನೀವು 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 ಇಲ್ಲಿ ಎಷ್ಟು ದಿನದ ಕೆಲಸ ಮಾಡ್ತೀರಿ?
ನಾನು ಇಲ್ಲಿ ಒಂದು ಮೂರು ತಿಂಗಳ ಯಾವಾಗ ಎಲೆಕ್ಷನ್.
ನೀವು ಹೊಸ್ದಾಗಿ ಬಂದಿರೋಂಥವ್ರು ಒಂದು ಆಯ್ತು, ಹೊಸ್ದಾಗಿ ಬಂದಿರೋಂಥವ್ರು ನೀವು ಎಲ್ಲೂ ಲೈವ್ ವಿಡಿಯೋ ನೋಡಿಲ್ಲ ಅನ್ಸುತ್ತೆ, ನಮ್ಗೆ ಎಲ್ಲೂ ಮಾಡಿಲ್ಲ ಅನ್ಸುತ್ತೆ.
ಹೌದು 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 ಹ್ಮ್ ಹೌದು
ಅದರಿಂದ ನೀವು ಸ್ವಲ್ಪ ಪಾಪ ಬಂದಿರುತ್ತೆ.
ಹೌದು ಸರ್, ಹೌದು ಹೌದು.
ಇಲ್ಲಿ ಸರ್ಕಾರ ಆದೇಶ ಇರೋದೇನೆಂದರೆ ಸರ್ಕಾರಿ ಅಧಿಕಾರಿಗಳು ಕಡ್ಡಾಯವಾಗಿ I D card ಧರಿಸಬೇಕು.
ಹ್ಮ್
ಇದು ನಿಮ್ಗೆ ಗೊತ್ತಿದೆಯಲ್ವಾ ಪ್ರಶ್ನೆ?
ಇವೆಲ್ಲ ಗೊತ್ತಿದೆ, ಹೌದು.
ಮತ್ತೆ ಸಾರ್ವಜನಿಕರು ಬಂದಾಗ ಸೌಜನ್ಯದಿಂದ ವರ್ತಿಸ್ಬೇಕು
ಹ್ಮ್ ಎಸ್, ಅದೇ ಅಲ್ಲ, ಅವೆಲ್ಲ ನಮಗೆ ಗೊತ್ತಿರೋ ಅಂತ ವಿಚಾರನೇ ಅಲ್ವಾ?
ಅಲ್ವಾ ಸರ್? ನಾವು ನೀವು ಒಬ್ಬ ಸರ್ಕಾರಿ ಅಧಿಕಾರಿಗಳಿಗೆ ನಾವು ಗೌರವ ಕೊಡಬೇಕು, ಕೊಡ್ತೀವಿ, ಕೊಡಲೇಬೇಕು ಗೌರವ.
ಹ್ಮ್
ನೀವು ನಮಗೆ ಗೌರವ ಕೊಡಬೇಕು. ನಾವೆಲ್ಲ ಸೇರಿ ಒಂದು ಸಮಾಜ ಕಟ್ಟಬೇಕು ಅಂತ ಇರೋಂಥದ್ದು. ಮೊದಲು ನೀವು, ನಾವು ಇಂಥ ಸಮಸ್ಯೆಗಳಿದೆ ತಾಲೂಕುಗಳಲ್ಲಿ, ನಿಮ್ಮ ಕಚೇರಿ ನಿಮ್ಮ ಆಫೀಸ್ ಸಂಬಂಧಪಟ್ಟಂತೆ ಈ ಥರ ಸಮಸ್ಯೆಗಳಿದೆ, ನಿಮ್ಮದು ಏನು ನಿಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿ ಏನು ಬರುತ್ತೆ ಅದು ಮಾಡಿ ಅಂತ ನಾವು ಕೇಳೋದು. ನೀವು ಚೀಫ್ ಆಫೀಸರ್ ಮಾಡೋ ಕೆಲಸ ಮಾಡಿ ಅಂತ ನಾವು ಹೇಳೋದು ಅಲ್ವಾ ಸರ್?
ಹೌದು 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 ಎಸ್, ಹೌದು ಸರ್, ಇಲ್ಲಿ ಏನು ಹ್ಮ್ ಹ್ಮ್
ಇಷ್ಟೇ ನಾವು ಕೇಳಿ ಸರ್. ನಿಮ್ಮ ನಿಮ್ಮ ಹುದ್ದೆ ಏನು? ಒಂದು ನಿಮಿಷ, ನಾವು ಕೇಳಿದ್ದು ನಿಮ್ಮ ಹುದ್ದೆ ಏನು, ನಿಮ್ಮ ಐಡೆಂಟಿ ಕಾರ್ಡ್ ಹಾಕೊಂಡ್ರೆ ಹಾಕೊಳ್ಳಿ ಅಂತ ಹೇಳಿದ್ದು.
ಹ್ಮ್
ನೀವು ನಮ್ಗೆ ಗೌರವ ಕೊಟ್ಟಿಲ್ಲ, ಇನ್ನು I D card ಜೋಬಲ್ಲೇ ಮಡಿಕೊಂಡಿದ್ದೀರಾ, I D card ಹಾಕೊಳ್ಳಿ ಅಲ್ವಾ ಸರ್?
ಆಯ್ತು, ಹಾಕೊಳ್ತೀನಿ ಹಾಕೊಳ್ತೀನಿ ಬಿಡು.
ನೀವು ಹಾಕೊಂಡ್ರೆ ನಮ್ಗೆ ಗೌರವ ಕೊಟ್ಟಂಗೆ ಮತ್ತೆ ಸರ್ಕಾರಕ್ಕೂ ಗೌರವ ಕೊಟ್ಟಂಗೆ ಖಂಡಿತ ಹಾಕೊಳ್ಳಿ ನೀವು, ಆಮೇಲೆ ಮಾತಾಡೋಣ.
ಹ್ಮ್ ನಮ್ದು ಇಲ್ಲ ಟೆಂಪರರಿಗೆ ಇಲ್ಲ, ಅವತ್ತು ಎಲೆಕ್ಷನ್ ಟೈಮಲ್ಲಿ ತಗೊಂಡಿದ್ದೀವಿ.
ಆಯ್ತು, ಆ ಕಡೆ ಸರ್. ಇದೇನಣ್ಣ ಜೋಬಲ್ಲಿ ನೀನ್ ಯಾಕಣ್ಣ ಅದು? ಇಲ್ಲಿ ಹಾಕು, ಅದೇನು ಅದು ಅದೇ ಬಿಡು, ಅವ್ರು ಕೇಳೋದ್ರಲ್ಲಿ ಏನಿದೆ?
ಹ್ಮ್ ಹ್ಮ್
ಆಯ್ತಾ? ಇದು ನಿಮಗೆ ಗೌರವ ಜಾಸ್ತಿ ಮಾಡುತ್ತೆ. I D card I D card ಇದೆಯಲ್ಲ, ನಿಮಗೆ ಗೌರವ ಜಾಸ್ತಿ ಮಾಡುತ್ತೆ.
ಹ್ಮ್ ಹೌದೌದು.
ನಿಮಗೆ ಏನು ಚೀಪ್ ಮಾಡಲ್ಲ ನಿಮ್ಮನ್ನ.
ಹ್ಮ್
ನಾವು ನಿಮ್ಗೆ I D card ಕಾಣಿಸ್ಕೊಂಡು ಸರ್ಕಾರಿ ಅಧಿಕಾರಿಗಳಂತ ನಾವು ಗೌರವ ಕೊಡ್ತೀವಿ. ಇಲ್ಲಿ ಯಾರ್ಯಾರು ಬೇರೆ ಕುತ್ಕೋಬೋದಾ? ಬೇರೆ ಮಂದಿ ಅಲ್ವಾ ಸರ್?
ಅಲ್ಲ, ಕೂತ್ಕೊಳ್ಳೋಕೆ ಆಗಲ್ಲ ಸರ್, ಆಗಲ್ಲ.
ನಿಮ್ ನೀವು ನೀವೇ ಸರ್ ಕುತ್ಕೋಬೇಕಾಗಿರೋದು. ನಾನು ಬಂದು ಕುತ್ಕೊಳ್ಳೋಕ ಸರ್ ಅಲ್ಲಿ ಆ ಚೇರ್ ಕುತ್ಕೊಳ್ಳೋಕೆ ಎಷ್ಟು ಗೌರವ ಇರಬೇಕು, ನೀವು ಎಷ್ಟು ಕಷ್ಟಪಟ್ಟಿದ್ದೀರಾ ನಿಮ್ಗೆ ಗೊತ್ತಲ್ವಾ?
ಹೌದು, ಆಗಲ್ಲ.
ಅಲ್ವಾ ಸರ್? ಅದರಿಂದ ಇದಾಯ್ತು.
ಆ ಒಂದೇ ಏನ್ ನಿಮ್ಮ ಹೆಸರೇನಂದ್ರೆ?
ಈಗ ಒಂದು ನಿಮಿಷ.
ಚಂದ್ರಶೇಖರ್.
ಚಂದ್ರಶೇಖರ್. ಒಂದ್ ದಿನ ನೀವು ಬಂದು ಚೀಫ್ ಆಫೀಸರ್ ಅಪ್ರೋಚ್ ಮಾಡ್ಬೇಕು.
ಅದಿಲ್ಲ ಸರ್, ನೀವು ಹೇಳೋದಿಲ್ಲ ಸರ್, ಇಲ್ಲಿ ನೀವು ನೀವು ಹೇಳೋದಿಲ್ಲ ಸರ್.
ನೀವ್ ಹೇಳೋದು
ನಾನು ಅದನ್ನ ಹೇಳ್ತೀನಿ ನೋಡಿ ಸರ್.
ಹ್ಮ್
ಕೊಡಪ್ಪ.
ನಾವು ಸಮಸ್ಯೆ ಬಂದಾಗ ಯಾವುದೇ ಒಬ್ಬ ಭಾರತೀಯ ಪ್ರಜೆ ಆದವನು ಅಧಿಕಾರಿಗಳ ಹತ್ರ ತಂದು ಕೇಳೋಂಥ ಹಕ್ಕಿದೆ ಇಲ್ವಾ?
ಹ್ಮ್ ಇದೆ.
ಇದೆಯಾ? ಇದೆ ಅಲ್ವಾ? ಅದನ್ನೇ ನಾವು ಮಾಡಕ್ ಬಂದಿರೋದು
ಬಟ್ ಬಟ್ ಏನ್ ಗೊತ್ತಾ, ನೀವು ಅಧಿಕಾರಿಗಳನ್ನ ಕೇಳಂತ ಹಾಕಿದೆ. ಕೇಳಬೇಕಾದ್ರೆ ಇವಾಗ ಇಡೀ ತಾಲೂಕೆ tahsildar is a taluk magistrate. ನೀವು ಅವ್ರ ಗಮನಕ್ಕೆ ಸಮಸ್ಯೆಗಳನ್ನ ತರಬೇಕಾದ್ರೆ
ನಾವು.
ಸರ್ ಒಂದು ನಿಮಿಷ ಕೇಳ್ತೀನಿ ಸರ್.
ನೀವು ಅಪ್ರೋಚ್ ಮಾಡಬೇಕು, ಅಪ್ರೋಚ್ ಮಾಡಬೇಕು.
ಸರ್ ಈಗ ಸರ್ ಒಂದು ನಿಮಿಷ, ಕಂದಾಯ ಇಲಾಖೆ ಸಂಬಂಧಪಟ್ಟಂಗೆ ತಹಸೀಲ್ದಾರ್ ಹತ್ರ ಹೋಗ್ತೀವಿ ನಾವು.
ಹೌದು,
ಈಗ ನಿಮ್ಮ ಇಲ್ಲಿ ನಗರ ಏನು ಮಾಗಡಿ ನಗರ ನಾವು ಬಂದಿದೀವಲ್ವಾ, ಚೀಫ್ ಆಫೀಸರ್ ಇಲ್ಲ, ಅದು ಕೆಲ ಕೆಳಮಟ್ಟದವ್ರು ಯಾರಿದ್ದಾರೆ?
ಸಂಬಂಧಪಟ್ಟಂಗೆ ಚೀಫ್ ಆಫೀಸರು. ಹೌದು ಹೌದು. ಕೆಳಮಟ್ಟದಲ್ಲಿದ್ರೆ ಈಗ ಆಫೀಸ್ ಮ್ಯಾನೇಜರು,
ಯಾರಿದ್ದಾರೆ ಸರ್?
ಮ್ಯಾನೇಜರ್
ಮ್ಯಾನೇಜರ್ ಅಲ್ವಾ?
ಇಂಜಿನಿಯರು ಯಾರೋ ಇರ್ತಾರೆ. ಹೌದು ಹೌದು.
ಅದಕ್ಕೆ ನಾವು ನಿಮ್ಮ ಹತ್ರ ಬಂದಿದ್ದೀವಿ.
ಹ್ಮ್
ನಾವು ನಮ್ಮ ಸಮಸ್ಯೆನ ನಿಮ್ಮ ಹತ್ರ ಹೇಳ್ಕೊತಾ ಇದೀವಿ, ನೀವು ಬಗೆಹರಿಸ್ಬೇಕು.
ಓಕೆ. ಹ್ಮ್ ಹ್ಮ್ ಆಯಿತು.
ನಿಮ್ಗಾಗಿ ನಮ್ಗಾಗಿ ನೀವಿರೋದು ಅಲ್ವಾ?
ಓಕೆ ಓಕೆ.
ನಮಗಾಗಿ ನೀವು ನಿಮ್ಮನ್ನ ನೇಮಕ ಸರ್ಕಾರ ನೇಮಕ ಮಾಡಿರೋದು, ನಮ್ಮ ತೆರಿಗೆ ದುಡ್ಡು ನಿಮ್ಗೆ ಸಂಬಳ ಕೊಡ್ತಾರೆ.
ಹೌದು. ಹ್ಮ್ ಹ್ಮ್
ನಮ್ಮ ಸೇವೆ ಮಾಡ್ಬೇಕು, ನೀವು ಸಾರ್ವಜನಿಕ ಸೇವೆ ಮಾಡಬೇಕು. ನಾವು ಅದು ಪ್ರಶ್ನೆ ಮಾಡಿ ಕೇಳ್ತಾ ಇದೀವಿ. ಅದನ್ನ ಬಿಟ್ಬಿಟ್ಟು ನೀವು ರೌಡಿಸಮ್ ಮಾಡಕ್ ಬಂದಿದ್ದೀರಾ, ಅದು ಮಾಡಕ್ ಬಂದಿದ್ದೀರಾ, ಇದು ಮಾಡಕ್ ಬಂದಿದ್ದೀರಾ ನೀವು.
ರೇ ಯಾವ ಅವೆಲ್ಲ ಅಂತ ಅವೆಲ್ಲ ಅವೆಲ್ಲ ಅವೆಲ್ಲ
ಅಲ್ಲ ಸರ್, ಈಗ ನಾನು
ಸರ್
ಹೇಳ್ಬೇಡಿ,
ಈಗ
ನೀವು ಹಿಂದೆ ತಿರ್ಗಾಬೇಡಿ,
ಅವೆಲ್ಲ ಹೇಳ್ಬೇಡಿ ನೀವು.
ಅಲ್ಲ ಸರ್, ನಾನು ಲೈವ್
ಇವರು ಮಾತಾಡಿದ್ರು.
ಹೌದು.
ಲೈವ್ ಲೈವ್ ಮಾಡ
ಇನ್ನೊಂದು ಹೇಳ್ತೀನಿ ಕೇಳಿ ಸರ್,
ಸಮಸ್ಯೆ ಹೇಳ್ಬೇಕು ಇಲ್ಲಿ
ಹ್ಮ್
ನಾವೆಲ್ಲರೂ I D card ನಮಗೆ ಪ್ರತಿಯೊಬ್ಬರಿಗೂ ಇದೆ ಒಂದು. ಎರಡನೇದು ಎಲ್ಲರೂ ಇಟ್ಕೊಂಡಿದ್ದಾರೆ, ಸರಿನಾ? ಹಾಕೊಬೇಕು ಅಂತ ಹೇಳಿದ್ರಿ, ಪ್ರದರ್ಶನಕ್ಕೆ ನಾವು ಹಾಕೊಂಡಿದ್ದೀವಿ. ಈಗ ಏನಕ್ಕೆ ಅಂತಂದರೆ ಜೋಬಲ್ಲಿ ಇಟ್ಕೊಂಡಿದ್ದೀವಿ, ಹಾಕೊಂಡಿದ್ದೀವಿ, ಸರಿನಾ?
ಹ್ಮ್ ಆಮೇಲೆ ಆಮೇಲೆ ಯಾರು ಇಲ್ಲ ಅಂತ ಹೇಳಿದ್ರಿ, ಎಲ್ಲ ಅವರೆಲ್ಲ ಇದಕ್ಕೆ ಹೋಗಿದ್ದಾರೆ, ಬೆಳಗ್ಗೆ ಎಂಟುವರೆಗೆ ಹೋಗಿದ್ದಾರೆ.
ಎಲ್ಲರಿಗೂ I D card ಹಾಕೊಂಡ್ರಪ್ಪ, ಆಯಿತು. ನಿಮಗೂ ಆಮೇಲೆ ಸ್ಟಾಫ್ಗಳೆಲ್ಲ ಇದ್ರು, ಟ್ಯಾಕ್ಸ್ಗೆ ಒಂದಿಬ್ರು ಹೋಗಿದ್ದಾರೆ.
ಚೀಫ್ ಆಫೀಸರ್ ಡೈರೆಕ್ಷನ್ ಕೊಟ್ಟಿದ್ದಾರೆ, ಆ ಕಡೆ
ಇಲ್ಲ ಅಂತ ಹೇಳ್ತೀವಿ ಸರ್, ಇಲ್ಲ ಅಂದಾಗ
ಕೇಳಿ ಒಂದು ನಿಮಿಷ.
ಹೋಗಿದ್ದಾರೆ.
ನಮ್ಗೆ
ಎಲ್ಲರೂ ಇದ್ದಾರೆ, ಎಲ್ಲರೂ ಇದ್ದಾರೆ.
ಇವಾಗ ಇಲ್ಲರಿ, ಆಮೇಲೆ ಟ್ಯಾಕ್ಸ್ ಕಲೆಕ್ಷನ್ನು ಹೋಗಿದ್ದಾರೆ.
ಹ್ಮ್ ಹ್ಮ್
ನಾವು ಅಧಿಕಾರಿಗಳೆಲ್ಲ ಹೋಗಿ ಚೀಫ್ ಆಫೀಸರ್ಗೆ ನಾವು ಪ್ರಶ್ನೆ ಮಾಡೋದು ಏನಿಲ್ಲ, ಅವ್ರು ಹೋಗಿದ್ದಾರೆ, ಬರ್ತಾರೆ.
ಅವರ ಇಂಜಿನಿಯರ್ ಜೊತೆ ಹೋಗಿದ್ದಾರೆ.
ತಮ್ದು ಏನಾರು ಇದ್ದರೆ ಒಂದೆರಡು ಮಾತು ಅವ್ರ ಹತ್ರ ಕೇಳ್ಕೊಳ್ಳಿ.
ಹೇಳ್ಕೊಂಡು ಮಾತಾಡಿ, ಇಂಥ ಸಮಸ್ಯೆ ಇದೆ.
ನಮ್ಮ ಹತ್ರ ಹೇಳಿದ್ರಿ, ಆಯ್ತು, ಎಲ್ಲರೂ ಇದ್ದೀವಿ ಖುಷಿಯಾಗಿ. ಹೆಂಗೆ ಕಾಫಿ ಟೀ ಕುಡಿತೀರಾ?
ಸರ್, ಏನು ಬೇಡ, ಕಾಫಿ ಟೀ ಎಲ್ಲ ಸರ್. ನಮಗೆ ಸಾರ್ವಜನಿಕರ ಸಮಸ್ಯೆ ಬಗೆಹರಿಬೇಕು.
ಅವರು ಈಗ ಅವ್ರಿಗೂ ಈಗೂ ಅರ್ಥ ಆಯ್ತು, ಈಗ ಕೇಳ್ತಾ ಇದ್ದಾರೆ.
ಓ
ಇರ್ಲಿ.
ಹ್ಮ್
ಈಗ ಸರ್ ಸಮಸ್ಯೆ ಈಗ
ಇವಾಗೆಲ್ಲ ಏನ್ ಗೊತ್ತಾ, ಫಸ್ಟು ದಯವಿಟ್ಟು ಹೇಳ್ತೀನಿ ಕೇಳಿ, ನೀವು ವಿಡಿಯೋ ಮಾಡ್ತಾ ಇದ್ದೀರಿ ಬೇಡ ಅಂದಿಲ್ಲ.
ಹಾ ಹ್ಮ್
ನಮ್ಮ ಸಮಸ್ಯೆಗಳು ಮೊದಲು ನಾವು ತಪ್ಪು ಮಾಡಿದಾಗ ನೀವು ಮಾಡ್ಕೊಳ್ಳಿ, ಬೇಡ ಅಂದಿಲ್ಲ.
ಹೌದು, ಎಲ್ಲವನ್ನು ಮಾಡಿ ಗೊತ್ತಿಲ್ಲ.
ನಮ್ಗೆ ನೀವ್ಯಾರು ಅನ್ನೋದು ಗೊತ್ತಿಲ್ಲ, ನೀವು ನಮ್ಗೆ ಯಾರು ಅನ್ನೋದು ಗೊತ್ತಾಗಲ್ಲ.
ಆವಾಗ ಏನ್ ಮಾಡ್ಬೇಕು ಹೇಳಿ ಅಲ್ವಾ?
ಬಂದ್ರಿ ಸ್ಟಾರ್ಟಿಂಗ್ ಬಂದಾಗ ಏನಾಗುತ್ತೆ ಅಂತಂದ್ರೆ ಹಿಂಗೆ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ರಿ ಅಂತಂದ್ರೆ ಅದು ತಪ್ಪು ಇರ್ಲಿ.
ಹೌದು. ಹಾ, ಅದು ಒಂದು ವೇ ಆಫ್ ಇದು ಅಪ್ರೋಚ್ ಮಾಡೋದು.
ಅಲ್ಲಲ್ಲ ಅಲ್ಲಲ್ಲ ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ನಿಮ್ಮ ಹೆಸರು ಗೊತ್ತಾಗಿಲ್ಲ ಸರ್.
ನಮಗೂ ರವಿ ಕೃಷ್ಣಾರೆಡ್ಡಿ ಅವರು ನಮಗೂ ಬಹಳ ಚೆನ್ನಾಗಿ ಗೊತ್ತಿದೆ.
ಲೋಕೇಶ್ ಅವರೇ, ಇಲ್ಲಿ ಕೇಳಿ, ನಾವು ಸ್ಟಾರ್ಟಿಂಗ್ ಇಲ್ಲಿ ಬಂದ ತಕ್ಷಣ ಇಲ್ಲಿ ಕೂತಿದ್ರು.
ಲೋಕೇಶ್ ಅಂತ
ಸರ್ ನಮಸ್ಕಾರ ಸರ್, ನಾನು ಹೇಳಿದ್ದೀನಿ ನನ್ನ ಹೆಸರು ಏನು, ನಾನು ಏನು ಹೇಳಿದ್ದೀನಿ ಸರ್, ಲೈವ್ ಇದೆ ಸರ್,
ಇಲ್ಲ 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 ಬಿಡಿ,
ಬಿಡೋಣ, ಆಯ್ತು. ಇವಾಗ
ಹೇಳಿದ್ದೀವಿ.
ನೀವ್ ಹೇಳಲೇ ಇಲ್ಲ.
ಏನು ಏನು
ಮಾತನ್ನ ಇವಾಗ ಮಾತು ಮಾತು ಬೆಳೆಸ್ಬೇಡಿ.
ಮಾತೇ ಆಡಲಿಲ್ಲ ನೀವು. ನೀವು ಆ ಥರ ಅದೇನೆ.
ಇವಾಗ ಆಯ್ತು, ತಮ್ಮ ದೂರ ಇದ್ರೆ ಸರ್ ಒಂದೇನಾದ್ರು ಕೊಟ್ಬಿಟ್ಟು ಮಾಡೋಣ.
ನೋಡಿ, ಏನಿಲ್ಲ, ಇಷ್ಟ ನಾವು ಮೌಖಿಕವಾಗಿ ಲೈವ್ ಮಾಡ್ತಾ ಇದೀವಿ, ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಜನಗಳು ನೋಡ್ತಾ ಇದ್ದಾರೆ.
ಆಯ್ತು ಆಯ್ತು,
ಇಷ್ಟೇ ವಿಚಾರ. ಇಲ್ಲಿ ಏನು ಈ ಸಿವಿಲ್ ಬಸ್ ಸ್ಟ್ಯಾಂಡ್ ಮತ್ತೆ ಮಾಗಡಿ ಊರು ಬಸ್ ಸ್ಟ್ಯಾಂಡ್ ಸಂಬಂಧಪಟ್ಟಂಗೆ ಒಂದು ರೋಡ್ ಇದೆ, ಎಸ್ ಬಿ I ಮುಂದೆ ಒಂದು ರೋಡ್ ಇದೆ, ಅಲ್ಲಿ ಡ್ರೈನೇಜ್ಗಳಿದೆ, ಎಲ್ಲನೂ ಇದೆ.
ಕೆಂಪೇಗೌಡ ಸರ್ಕಲ್,
ಮಳೆ ಬಂದಾಗ ಮಂಡಿ ಉದ್ದ ನೀರು ನಿಂತ್ಕೊಳ್ಳುತ್ತೆ, ಸಾರ್ವಜನಿಕರು ಓಡಾಡಕ್ಕಾಗ್ತಾ ಇಲ್ಲ. ಅದು ಏನು ಪಿ ಡಬ್ಲ್ಯೂ ಡಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ನೀವು ನಿಮ್ಮ ಇಲಾಖೆಯಲ್ಲೇ ಇದೆ, ಅದು ನಿಮ್ಮ ಪುರಸಭೆಯಲ್ಲಿ ಇದೆ, ಇನ್ನ ಅವ್ರು ಅಂಡರ್ ಹೋಗಿಲ್ಲ, ಅದನ್ನ ಏನೋ ಟೆಂಡರ್ ಪ್ರೊಸೆಸಿಂಗ್ ಅಲ್ಲಿ ಇದೆ, ಇನ್ನ ಆಗಿಲ್ಲ ಅಂತ ಅವ್ರು ಹೇಳಿದ್ದಾರೆ. ಹಾಗಾಗಿ ಈಗ ನಾವು ಲೈವ್ ಮಾಡಿದೀವಿ.
ಪಿ ಡಬ್ಲ್ಯೂ ಡಿ ರೋಡ್ ಅದು
ಇರೋಣ ಒಂದು ನಿಮಿಷ.
ನಿಮ್ಮ ನಿಮ್ಮ ಪುರಸಭೆಗೆ ವ್ಯಾಪ್ತಿಗೆ ಬರುತ್ತೆ.
ವ್ಯಾಪ್ತಿಯಲ್ಲಿ
ಈಗ ನೀ ಅವರು ಟೆಂಡರ್ ಆದ್ಮೇಲೆ ಅವ್ರಿಗೆ ಪಿ ಡಬ್ಲ್ಯೂಗೆ ಹಸ್ತಾಂತರ ಮಾಡ್ತಾರೆ, ಅವರು ಅದನ್ನು ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ.
ಲಿಮಿಟ್ ಪಿ ಡಬ್ಲ್ಯೂ ಯಾರು P W ಡಿನ?
P W engineer E ಆಯ್ತಾ, ಇನ್ನ ನಮ್ಗೆ ಅವರು ಪುರಸಭೆಯವರು ನಮಗಿನ್ನ ಕೊಟ್ಟಿಲ್ಲ ಮಾಡೋದಕ್ಕೆ ಅಂತ ಹೇಳಿದ್ದಾರೆ.
ಹ್ಞೂ
ಈಗ ನಿಮ್ಮ ವ್ಯಾಪ್ತಿಯಲ್ಲೇ ಇದೆ ಇದು, ಯಾವುದೋ ಆ ರೋಡು, ಆ ರೋಡು ಈ ಈ ರೋಡ್ ಈ ರೋಡ್ ಇಲ್ಲಿದೆಯಲ್ಲ
ಹ್ಞೂ ಈ ರೋಡು ಯಾರೋ ಆ ರೋಡ ಈ ರೋಡ್. ಹಾಂ ಹಾಂ
ಪಿ ಡಬ್ಲ್ಯೂ ಡಿದು
ಕೆಂಪೇಗೌಡ ಸರ್ಕಲ್
ಕೆಂಪೇಗೌಡ ಸರ್ಕಲ್ಲು
ಏನೋ ಸರ್ಕಲ್
ಅದೇ ಬಸ್ ಸ್ಟ್ಯಾಂಡ್, ಅದೇ ಆ ಕೆಂಪೇಗೌಡ ಸರ್ಕಲ್ ಇಲ್ಲೇ ಸ್ಟಾಂಡ್ ಇಂದ ಧರ್ಮಸ್ಥಳ ಹಾಸ್ಪಿಟಲ್.
ಇದೆಯಲ್ಲ ಆ ರೋಡ್, ಹ್ಮ್ ಫುಲ್ ಮುಂದೆ ಎಲ್ಲ ಫುಲ್ಲು ಕಿತ್ತೋ ಕಿತ್ತೋಗ್ಬಿಟ್ಟಿದೆ.
ಹ್ಮ್
ಮಳೆ ಅಂದ್ರೆ ಫುಲ್ ಎಲ್ಲ ಬಂದು ಅಲ್ಲೇ ನಿಂತ್ಕೊಳ್ಳುತ್ತೆ, ಗೊಬ್ಬ ನಾರುತ್ತೆ, ಆ ಕಡೆ ಗುಂಡಿ ಗುಂಡಿ ಬಿದ್ದಿದೆ, ಯಾರನ್ನ ಬೈಕ್ ಬಿದ್ದರೆ ಯಾರೋ ಸಾವು ಸಾವು ಸಂಭವಿಸ್ಬೋದು. ಮತ್ತೆ ಮಳೆ ಬಂದ್ರೆ ನಾವು ಓಡಾಡಕ್ಕಾಗಲ್ಲ.
ಹ್ಮ್
ತುರ್ತಾಗಿ ಅದನ್ನ ಸರಿಪಡಿಸಿ, ಈಗ ಟೆಂಪ್ರವರಿ ಟೆಂಡರ್ ಟೆಂಡರ್ ಆಗಿ ಅದು ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಟೆಂಪ್ರವರಿ ಅದನ್ನು ಸರಿಪಡಿಸಿದ್ದು ನಾವು ನಿಮ್ಮ ಮನವಿ ಮಾಡಕ್ಕೆ ಬಂದಿದ್ದೀವಿ, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ.
ನಾನು ನನ್ನ ಜವಾಬ್ದಾರಿಯನ್ನು ಚೀಫ್ ಆಫೀಸರ್ಗೂ ಇಂಜಿನಿಯರ್ಗೂ ಹೇಳೋದು.
ನಿಮ್ ಸಂಬಂಧಪಟ್ಟಂಗೆ ಹೇಳಿ ಸರ್, ನಿಮ್ಮ
ಹಾಂ ಹೇಳಿ.
ಅಷ್ಟೇ. ನಿಮ್ದು ನಿಮ್ಮ
ಹೌದು ಹೌದು,
ಮೇಲಧಿಕಾರಿಗಳಿಗೆ ನಾವು ಇಂಥವ್ರು ಬಂದಿದ್ರು ಇಂಥವ್ರು ಬಂದಿದ್ರು
ಕೆಲಸ ನೀವು ಮಾಡಿ ಸರ್, ನೀವು ಮಾಡಿ ಅಂತ ಹೇಳ್ತಾರೆ ನಾವು.
ಸರಿ, ಮುಟ್ಟಿಸ್ತೀನಿ ಸರ್.
ಅಂತ ಅವ್ರಿಗೆ ವಿಷಯ ಮುಟ್ಟಿಸಿದ್ರೆ ಸಾಕು.
ಹ್ಞೂ
ಅವರು ಮಾಡ್ತಾರೋ ಬಿಡ್ತಾರೋ ಮುಂದೆ ನಮ್ಮ ಮುಂದೆ ನಾವು ಪ್ರಶ್ನೆ ಮಾಡೋದು ನಮ್ಗೆ ಗೊತ್ತಿಲ್ಲ, ನಾವು ಮಾಡ್ತೀವಿ ಅವ್ರ ಹತ್ರ.
ಸರಿ ಸರಿ, ಓಕೆ ಓಕೆ.
ಈಗ ನಿಮ್ಗೆ ಬಂದೆ ಮಾಹಿತಿ ತಿಳಿಸಿದೀವಿ, ದಯವಿಟ್ಟು ಅದನ್ನ ಸರಿಪಡಿಸಿ.
ಹ್ಞೂ ಹ್ಞೂ
ಆ ಅಲ್ಲಿ ಓಡಾಡಕ್ಕಾಗೋದಿಲ್ಲ, ಮತ್ತೆ ಟ್ರೈನ್ ಹತ್ರ ತುಂಬ್ಕೊಂಡ್ಬಿಟ್ಟು ಈಚೆ ಬರುತ್ತೆ ಸ್ಮೆಲ್ಲು, ಅಲ್ಲೇ ತರಕಾರಿಗಳು ಮಾರ್ತಾರೆ, ಆ ತರಕಾರಿ ಮಾರೋದಕ್ಕೆ ಒಂದು ವ್ಯವಸ್ಥೆ ಇಲ್ಲ ಅಲ್ಲಿ, ಏನಂದ್ರೆ ಏನಿಲ್ಲ.
ಈಗ ಅಲ್ಲಿ ಗುಂಡಿ ಬಿದ್ದೋಗಿ ನಿಮ್ಗೆ ಗೊತ್ತಿರಬೇಕು, ಗುಂಡಿ ಬಿದ್ದೋಯ್ತು.
ಸರ್, ನಾವು ನೋಡಿ ಒಂದು ಹೇಳ್ತೀನಿ, ನಾವೆಲ್ಲ ಎಲೆಕ್ಷನ್ ಪರ್ಪಸ್ ಎಲ್ಲ ಡೆಪ್ಟೇಷನ್ ಮಾಡಿದ್ದೀವಿ.
ಹೌದು ಹೌದು,
ನಮಗೂ ಮಾಡಿ ಒಂದು ಹೊಸದು ಸರಿನಾ? ತಾವು ಬಂದು ಆಯಿತು ಅಲ್ಲ, ಕರೆಕ್ಟು ಸರ್.
ಆದ್ರೂ ನೀವು ಇರೋವರೆಗೂ ನೀವು ಹೋಗ್ ಹೋಗುವಾಗರೆ ಒಂದ್ ಏನೋ ಒಂದು ಒಳ್ಳೆ ಕೆಲಸ ಮಾಡೋಗಿ ಅಷ್ಟೇ.
ನೋಡಿ, ನಾವು ಬಂದಿರೋದೇ ಒಳ್ಳೆ ಕೆಲಸ ಮಾಡೋದು ಅಲ್ವಾ?
ಹೌದು.
ಖುಷಿಯಾಗಿ ಅದು ನಾವು ಕೆಲಸ ಮಾಡೋದೆಲ್ಲ ಇಲ್ಲಿಗೇನೆ, ಮಾಗಡಿಗೇನೆ ಮಾಡೋದು ಅಲ್ವಾ?
ಹ್ಮ್
ಮಾಡೋಣ, ಆಯಿತು. ತಾವು ಹೇಳಿದ್ದೀರ, ಅದು ಗಮನಕ್ಕೆ ತಂದು ಮಾಡೋಣ
ಈಗ ನಿಮ್ ಗಮನಕ್ಕೆ ತಂದಿದ್ದೀವಿ, ಈಗ ಚೀಫ್ ಆಫೀಸರ್ ಗಮನಕ್ಕೂ
ಸರಿ ಸರ್, ಆಯಿತು.
ಆಮೇಲೆ ಸರ್ ಏನ್ ಗೊತ್ತಾ,
ತಂದಿದ್ದೀವಿ.
ಹ್ಞೂ
ಬರ್ಕೊಳ್ಳೋಣ ಅದು.
ತಂದಿದ್ದೀವಿ, ತುರ್ತಾಗಿ ಮಾಡಿ ಅಷ್ಟೇ.
ಹ್ಞೂ
ದಯವಿಟ್ಟು ಸಾರ್ವಜನಿಕರು ತೊಂದರೆ ಆಗ್ಬಾರ್ದು.
ಬರ್ದ್ಬಿಟ್ಟು ನಿಮ್ಮದು ಇವರೊಂದು ಈ ಥರ ಇದನ್ನ ಒಂದು ಒಂದು ಲೆಟ್ರ್ ಹಾಕ್ಬಿಟ್ಟು ಆಯ್ತು ಅಲ್ಲ, ಕರೆಕ್ಟು, ಆಯ್ತು.
ಈಗ ನಮ್ಮ ನಮ್ಮ ಕೆಲಸಗಳಿಗೇನೆ ಬಂದಿಲ್ಲ ಸರ್, ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ನಾವು ಬಂದಿದ್ದೀವಿ. ದಯವಿಟ್ಟು ಅದನ್ನೊಂದು ಅದನ್ನ ಮಾಡ್ಕೊಡಿ. ಈಗ ನಮ್ಮ ಕೆಲಸಗಳಿಗೆ, ನಮ್ಮ ಸ್ವಂತ ಕೆಲಸಗಳು ನಾವು ಬಂದಿಲ್ಲ, ಇವರೆಲ್ಲ ನಾವೆಲ್ಲ ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ನಾವು ಸ್ವಂತ ಕೆಲಸಗಳು ಬಂದಿಲ್ಲ.
ಅಲ್ಲ, ಕರೆಕ್ಟ್.
ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ಅವ್ರಿಗೆ ಹೆಲ್ಪ್ ಆಗ್ಬೇಕು ಅಂತ ಬಂದಿದ್ದೀವಿ.
ಓಕೆ, ಪಿ ಡಬ್ಲ್ಯೂ ಡಿ ಇರ್ಬೋದು ಅದು ಅವರೆಲ್ಲ ಅದೇ ಹ್ಯಾಂಡ್ ಓವರ್ ಮಾಡಬೇಕು.
ಅಡ್ರೆಸ್ ಎಲ್ಲಿ ಬರ್ಕೊಳ್ಳಿ ಯಾವುದು?
S B I S B I S B I bank ಮುಂಭಾಗ ರಸ್ತೆ ಇರೋದು.
ಎಸ್ ಬಿ I ಮುಂದೆ.
ಎಸ್ ಬಿ I ಮುಂಭಾಗನ?
ಹ್ಮ್
ಹಾಂ.
ಕೆರೆ ಏರಿಯಾ ಕೆರೆ ಏರಿಯಾವರೆಗೂ ಕ್ರಾಸ್ ಇದೆಯಲ್ಲ, ಅಲ್ಲಿವರೆಗೂ ಎಲ್ಲ ಕಿತ್ತೋಗಿದೆ. ಮಳೆ ಅಂತ ಓಡಾಡಕ್ಕೆ ಆಗಲ್ಲ ಅಲ್ಲಿ. ಈಗೇನು ಮಳೆ ಇಲ್ಲ, ಎರಡು ದಿವಸ ಮುಂಚೆ ಮಳೆ ಇಲ್ಲ, ಹಿಂಗ ಒಣಕೊಂಡು ಹೆಂಗೋ ಇದೆ. ಮಳೆ ಅಂದ್ಬಿಟ್ರೆ ಅದು ವಿಡಿಯೋ ಕೊಡಪ್ಪ ಇಲ್ಲಿ ಎಲ್ಲ ಅವ್ರು ಇವರು ನಿಮ್ಮೂರ್ಗೆ ಎಲ್ಲ
ಸುರೇಶ್ ಅಂತ
ಹಾಂ ವಿಡಿಯೋ ತಗೊಂಡು
ಆಯ್ತು,
ಯಾರಿದ್ದಾರೆ ಅವ್ರು ಹಳಬ್ರು ಇದಾರ ಅಥವಾ
ಬಂದಿದ್ದಾರೆ
ಎಸ್ ಬಿ I ಮುಂಭಾಗದಿಂದ Kempegowda Kempegowda circle.
ಬಂದಿದ್ದಾರೆ. ಶಿವರುದ್ರಯ್ಯರ್ ಅಂತ ಇದ್ದಾರೆ.
Kempegowda circle ಏನೇ, Kempegowda circle S B ಎಲ್ಲ ಅಲ್ಲಿ ಒಂದೇ ತವಿದೆ.
ಓಕೆ.
ಇನ್ನು ಇನ್ನು ಮುಂದೆ ಪಾಸ್ ಆಗುತ್ತೆ ಅಲ್ಲಿಗೆ ಗೌರಮ್ಮ ಕೆರೆ ಏನದು, ಗೌರಮ್ಮ ಕೆರೆ ಕ್ರಾಸ್ವರೆಗೂ ಅದು ಎಲ್ಲ ಫುಲ್. ಆ ಗೌರಮ್ಮ ಕೆರೆ ಬ್ರಿಡ್ಜ್ ಇದೆಯಲ್ಲ, ಅದು ಕಿತ್ತೋಗ್ಬಿಟ್ಟಿದೆ
ಹೌದು ಹೌದು.
ಅವ್ರ ಹೆಸರು ಬರ್ಕೊಳ್ಳಿ, ಫೋನ್ ನಂಬರ್ ಬರ್ಕೊಳ್ಳಿ, ಒಂದು ಹಾಕಿ.
ನೋಡಿ. ಇಲ್ಲಿ ನೋಡಿ
ನಮ್ಮ ಮಾಗಡಿ ಮರ್ಯಾದೆ ಅಲ್ಲೇ ಹರಾಜಾಗೋಗಿದೆ. ಫೇಸ್ಬುಕ್ ಎಲ್ಲ ಹೊರಟೋಗಿದೆ ಆಲ್ರೆಡಿ.
ಚಂದ್ರಯ್ಯ ಅವರೇ, ಇರ್ರಿ, ನಾ ಮಾತಾಡ್ಬೇಕಾದ್ರೆ ಯಾಕೆ ಮಾತಾಡ್ತಿದ್ರಿ? ಒಬ್ರು ಮಾತಾಡುವಾಗ ಒಬ್ರು ಮಾತಾಡ್ಬಾರ್ದು. ನೋಡಿ, ಇದು ಇದು ಎಸ್ ಬಿ ಐ ಬ್ಯಾಂಕ್. ಇಲ್ಲೇ ಮುಂಭಾಗದಲ್ಲಿ ತರಕಾರಿ ಮಾಡ್ತಾರೆ, ಎಲ್ಲಾನು ಮಾಡ್ತಾರೆ. ಇದೇ ಎಲ್ಲ ಕಿತ್ತೋಗಿರೋದು. ಈಗ ಈಗೆಲ್ಲ ಹಾಕೊಂಡಿದೆ ಮಳೆ. ಮಳೆ ಬಂದ್ರೆ ಅಲ್ಲಿ ನಿಂತ್ಕೊಳಕ್ಕೆ ಆಗಲ್ಲ, ಸೇಮ್ ಕೆಸರು ಗದ್ದೆ ಆಗ್ಬಿಡುತ್ತೆ.
ಓಡಾಡ ಜನಗಳು ಓಡಾಡಕ್ಕಾಗಲ್ಲ, ಮತ್ತೆ ವೆಹಿಕಲ್ಗಳು ಓಡಾಡಕ್ಕಾಗಲ್ಲ.
ಹಾ, ಓಡಾಡಕ್ ಆಗೋದಿಲ್ಲ.
ಇಲ್ಲ, ಅದು ಏನೋ ಆಗಿರ್ಬೋದು ಇವಾಗ ಟೆಂಡರ್ ಏನೋ
ಅದು ಭಾಳ
ಅಣ್ಣ
ಆಗಿಲ್ಲ.
ಮುಚ್ಚಿದ್ದಾರೆ ಅದನ್ನ. ಭಾಳ ಹೋಗಿ
ನೋಡೋಣ, ನೀನು ಬರ್ಕೊಂಡು ಅವ್ರ ಕೊಡು,
ಹೌದು.
ಹದಿನೈದು ಸಾವಿರ.
ನಿಮ್ಮ ಹೆಸರು?
ಆಯ್ತದಣ್ಣ.
Chandrashekhar D C, K R S ಪಕ್ಷದ ಮಾಗಡಿ ಘಟಕದ ಅಧ್ಯಕ್ಷ, ಮಾಗಡಿ ಅಧ್ಯಕ್ಷ
K ಚಂದ್ರಶೇಖರ.
ಹ್ಮ್ ಚಂದ್ರಶೇಖರ್.
ಫೋನ್ ನಂಬರ್ ತಗೊಳ್ಳಿ. ನೀವು ಒಂದು ಲೆಟ್ರ್ ಮಾಡಿಬಿಟ್ಟು ಅವ್ರಿಗೊಂದು ಇದು ಮಾಡಿ, ಚೀಫ್ ಸರ್ಕಲ್ ಮತ್ತು ಇಂಜಿನಿಯರ್ಗೆ ಹಾಕ್ಬಿಟ್ಟು ಕ್ಲೋಸ್ ಇದು ಮಾಡಿ, ಅವ್ರ ನಂಬರು ಮಾಡ್ತಾರೆ.
ಹ್ಞೂ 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 ಮಾಗಡಿ ತಾಲೂಕು ಅಧ್ಯಕ್ಷರಾ?
ಫೋನ್ ನಂಬರ್ ಬರ್ಕೊಳ್ಳಿ, ಇಂಟಿಮೇಷನ್.
ಮಾಗಡಿ. ಹ್ಞೂ
ಅಲ್ಲೇ ಪಕ್ಕದಲ್ಲೇ ಒಂದು ಗುಂಡಿ ಇದೆ, ದಯವಿಟ್ಟು ಆ ಗುಂಡಿ ಮುಚ್ಚಿಸಿ ದಯವಿಟ್ಟು.
ನೋಡ್ಬಿಟ್ಟು
ಒಂದು ಒಂದು ಆಳುದ್ದ ಇದೆ, ಯಾರನ್ನ ಬಿದ್ದರೆ ಮೈ ಬಂತು ಸಾವೇ ಯಾರು ಅವ್ರ ಸಮಸ್ಯೆ ಸಂಭವಿಸಿರೋದು.
ಹೇಳಿ ಅದಕ್ಕೆ ಒಂದು ಲೆಟರ್ ಕೊಡಿ, ಸ್ಟೇಷನ್ಗೆ ಒಂದು ಬ್ಯಾರಿಕೆ ಬ್ಯಾರಿಕೇಡ್ ಹಾಕಿಸಿ.
ಫುಲ್ ಗುಂಡಿ ಬಿದ್ದೋಗ್ಬಿಟ್ಟಿದೆ. ಡ್ರೈನೇಜು ಅದ್ರೊಳಗೆ ಹೋಗುತ್ತೆ, ಬರೋದು ಕಾಣಿಸುತ್ತೆ ನಮ್ಗೆ ಹೋಗ್ತಾ ಇರೋದು.
ಫೋನ್ ನಂಬರ್ ನಿಮ್ಮದು?
Nine zero double six nine zero double eight nine one.
ಆಯ್ತು, ಅದನ್ನು ನೋಡ್ಬಿಟ್ಟು ಇಂಜಿನಿಯರ್ಸ್ ಹತ್ರ.
ದಯವಿಟ್ಟು ಮಾಡಿ ಸರ್, ದಯವಿಟ್ಟು ಮಾಡಿ.
ಆಯ್ತು ಆಯ್ತು
ನಾವು ನಿಮ್ಮನ್ನ ಹೀಯಾಳಿಸ್ಬೇಕು, ನಿಮ್ಮನ್ನ ಅವಮಾನ ಮಾಡಬೇಕು ಅಂತ ಬಂದಿಲ್ಲ.
ಏ ಇಲ್ಲ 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 ಬಿಡ್ರಿ.
ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು, ಅವ್ರಿಗೆ ಹೆಲ್ಪ್ ಆಗಲಿ ಅಂತ ಬಂದಿದ್ದೀವಿ ಅಷ್ಟೇ. ಅದರಿಂದ ನಿಮ್ಮ ಕೆಲಸ, ನಿಮ್ಮ ಕರ್ತವ್ಯ, ನಿಮ್ದು ನಿಮ್ಮ ನಿಮ್ಮ ಅಧಿಕಾರಕ್ಕೆ ನಿಮ್ಮ ಅಧಿಕಾರಕ್ಕೆ ಏನು ಬರುತ್ತೆ ಅದನ್ನ ಮಾಡಿ.
ಆಯ್ತು ಆಯ್ತು ಆಯ್ತು,
ಆಮೇಲೆ ಎಲ್ಲರೂ I D card ಹಾಕೊಳಕ್ಕೆ ಹೇಳಿ,
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಗಂಗಾಧರ್ ಅಂತೇಳಿ.
ಬರ್ಕೊಳ್ಳೋಣ ಅವ್ರದ್ದು.
ನಮ್ಮದು ಬರ್ಕೊಳ್ಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಅವರು ಅವರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅವರು ಗಂಗಾಧರ್ ಅಂತ, ರಾಮನಗರ ಡಿಸ್ಟ್ರಿಕ್ಟ್.
ಡಿಸ್ಟಿಕ್ಕಾ?
ಎಲ್ಲ ಸಿಬ್ಬಂದಿಗಳು ಕಡ್ಡಾಯವಾಗಿ ಕಾರ್ಡ್ ಹಾಕೊಂಡು ಕೆಲಸ ಮಾಡೋದು ಹೇಳಿ.
ಸರ್ ಇದೆ ಹಾಕೊಂಡು
ಆಯ್ತಣ್ಣ, ಇವಾಗ ಇವಾಗ ಇನ್ನೊಂದು ರಿಮೈಂಡ್ ಮಾಡಿ.
ಇದೆ ಸರ್, ಇದೆ, ನಾನು ನೋಡ್ತಾ ಇದ್ದೀನಿ sir.
ಆಯ್ತು ಸರ್, ತಾವು ಹೇಳಿದ್ವಿ ಒಳ್ಳೇದೇ ಆಯ್ತು.
ಸರ್ ನಿಮ್ಮ ನಂಬರ್ ಹೇಳಿ sir.
ಅದೇ ಒಳ್ಳೇದೇನು, ಒಳ್ಳೆ ವಿಚಾರಗಳನ್ನ ನಾವು ಅಕ್ಸೆಪ್ಟ್ ಮಾಡಬೇಕು.
Double seven six zero eight seven
Double seven six zero eight seven
ಒಂದು
three one three six three one three six.
three one three six sir.
ಎರಡು ಲೆಟ್ರ್ ಮಾಡಿಸ್ಬೇಕಣ್ಣ, ಎಲ್ಲ ಅಧಿಕಾರಿಗಳೆಲ್ಲ ಹಾಕೊಂಡಿರ್ಬೇಕು ಫಸ್ಟು.
ಹ್ಞೂ ಅಲ್ಲ, ಅವ್ರಿಗೆ ಅದೇ ಪಿ ಡಬ್ಲ್ಯೂ ಡಿ ಸಂಬಂಧಪಟ್ಟಿದ್ರೆ ಅವ್ರಿಗೊಂದು ಲೆಟರ್ ಹಾಕ್ಬೇಕು ನಾವು ಇದ್ರ ಬಗ್ಗೆ.
ಅಣ್ಣ ಒಂದು ನಿಮಿಷ, ಅವ್ರ ಕಂಪ್ಲೇಂಟು ಕೊಟ್ಟಿದ್ದಾರೆ
ಹ್ಞೂ ಅಲ್ಲ ಅಲ್ಲ ಅಲ್ಲ
ನೀವು ನೀವು ನಿಮ್ಮ
ಫಸ್ಟು
ರಸ್ತೆ.
ವ್ಯಾಪ್ತಿಲಿ ಏನು ಬರುತ್ತೆ ಅದು ಮಾಡಿ ಸರ್, ಅಷ್ಟೇ.
ನೋಡಿ ಮಾಡಿ.
ಅದೇ ನಾನು ವಿಚಾರ ನಿಮ್ಗೆ ಹೇಳಿದೆ ಅಷ್ಟೇ.
ನೀವು ಮಾಡಿ,
ಏನು ಏನು ಗೊತ್ತಾ
ಆಯ್ತು.
ಅವ್ರು ಹೇಳವ್ರೆ.
ವಿಚಾರ, ಇದಿನ್ನ ಆ ರಸ್ತೆ ನಿಮ್ಮ ಒಳಪಟ್ಟು ನಿಮ್ಮ ಇಲಾಖೆ ಒಳಪಟ್ಟೆ ಇದೆ.
ಹೌದು ಹೌದು,
ಅವ್ರ ಅವ್ರಿಗೆ ಇನ್ನ ನೀವು ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ಆ ಟೆಂಡರ್ ಮುಗಿದಾದ್ಮೇಲೆ ನೀವು ಅವ್ರಿಗೆ ಅವ್ರಿಗೆ ಬರುತ್ತಂತೆ. ಯಾರಿಗೆ?
ಅದೇ ಅದೇ ಪ್ರಶ ಪ್ರಶಾಂತ್ ಕೇಳಬೇಕು, ಏನಾಗಿದೆ ಅಂತ ಹೇಳ್ಬಿಟ್ಟು.
ಪಿ ಡಬ್ಲ್ಯೂ ಪಿ ಪಿ ಡಬ್ಲ್ಯೂ ನಾನು ಪಿ ಡಬ್ಲ್ಯೂ ಇ ಹತ್ರ ಎ ಹತ್ರ ಮಾತಾಡಿದ್ದೀನಿ. ಅವ್ರು ಇದೇ ಹೇಳಿದ್ರು, ಸರ್ ಇನ್ನ ಟೆಂಡರ್ ಪ್ರಕ್ರಿಯೆಯಲ್ಲಿದೆ, ಅದು ಮುಗಿದ ಮೇಲೆ ನಮಗೆ ಬರುತ್ತೆ, ಇನ್ನ ಪುರಸಭೆ ವ್ಯಾಪ್ತಿನಲ್ಲೇ ಇದೆ ರಸ್ತೆ ಅಂತ.
ಹೌದಾ? ಹ್ಞೂ ಸರಿ ಸರಿ ಸರಿ.
ನಾನು ಅವ್ರ ಹತ್ರನೂ ಚೀಫ್ ಆಫೀಸರ್ ಹತ್ರ ಮಾತಾಡ್ತೀನಿ ಅವರು ಅಂತ ಅಂದ್ರು.
ಹಾಂ
ನಾವು ಒಂದು ಬಂದಿದೀವಲ್ಲ, ಲೈವ್ ಮಾಡಿದೀವಿ, ಒಂದು ಮನವಿ ಮನವಿ ಕೊಟ್ಟು ಹೋಗೋಣ, ಒಂದು ಮೌಖಿಕವಾಗಿ ಹೇಳೋಣ ಅಂತ ಬಂದಿದ್ದಷ್ಟೇ, ಅದೇ
ಓಕೆ ಸರ್,
ಆಯ್ತು
ಉದ್ದೇಶ.
ಒಳ್ಳೇದು. ಆಯ್ತು ಆಯ್ತು ಸರ್, ಆಯ್ತು ಆಯ್ತು.
ಆಯ್ತು ಬನ್ನಿ, ಆಯ್ತು
ಆದರೆ ಸಾಧ್ಯ ಆದರೆ ಸಾಧ್ಯ ಆದರೆ
ನಿಮಗೆ ನಾನು ಬಂದಿದ್ದು ಉದ್ದೇಶ ಅರ್ಥ ಆಯ್ತಲ್ಲ?
ಆಯ್ತು
ಒಂದ್ಸರಿ ಚೀಫ್ ಆಫೀಸರ್ ಹತ್ರ ಫೋನಲ್ಲಿ ಮಾತಾಡಿ ಸರ್.
ಖಂಡಿತ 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 ಮಾತಾಡ್ತೀನಿ, ಖಂಡಿತ
ಗಂಗಾಧರ್ ಅವರೇ, ನೀವು
ಖಂಡಿತ
ಮಾತಾಡ್ತೀನಿ,
ಒಂದ್ಸರಿ ಮಾತಾಡಿ, ಈ ಥರ ಇದೆ ಸರ್ ಸಮಸ್ಯೆ, ನಾನೇ ಹೇಳ್ತೀನಿ.
ಮಾತಾಡ್ತೀವಿ.
ನಾವು ಹೇಳೋದಕ್ಕಿಂತ ನೀವು ಹೇಳಿದ್ರೆ ಇನ್ನೂ ಸ್ವಲ್ಪ ಫಾಸ್ಟಾಗಿ ಏನೋ ಒಂಚೂರು ಕೆಲಸ ಆಗುತ್ತೆ.
ಆಯ್ತು
ನಾವು ಹೇಳೋವಂಥ ಕೆಲಸ ನಮ್ಮದು, ಮಾಡೋವಂಥ ಜವಾಬ್ದಾರಿ ನಿಮ್ಮದು ಹೆಚ್ಚಿನಾಗಿರೋಂಥದ್ದು ಅಲ್ವಾ?
ಹಾಂ ಓಕೆ. ನಾನು ಇವ್ರಿಗೆ ಪ್ರಶಾಂತ್ಗೂ ಹೇಳ್ತೀನಿ, ಚೀಫ್ ಆಫೀಸರ್ಗೂ ಹೇಳ್ತೀನಿ, ನೀವು ಒಂದ್ಸರಿ ಮಾತಾಡಿ.
ಹಾಂ, ಹೇಳಿ ಮಾಡಿ ಮಾಡಿ ಸರ್, ಆಯ್ತು.
ಆಯ್ತು.
ಇವರಿಗೆ ಪ್ರಶಾಂತ್ ಶೆಟ್ಟಿ ನಂಬರ್ ಇದ್ರೆ ಮಾತಾಡಿ ನೀವು.
ಮಾತಾಡ್ತೀನಿ ಸರ್, ಇದೆ ಮಾತಾಡ್ತೀನಿ.
ಹಾಂ, ಆದಷ್ಟು ಬೇಗ. ತುಂಬ ಮಳೆ ಹುಯ್ದರೆ ಭಾಳ ಅನಾನುಕೂಲ ಆಗುತ್ತೆ, ಸಮಸ್ಯೆ ಜಾಸ್ತಿ ಆಗುತ್ತೆ. ರೋಡೆಲ್ಲ ಗುಂಡಿ ಬಿದ್ದಿದೆ, ಜನಗಳಿಗೆ ಅನಾನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ಫೋನಲ್ಲಿ ಮಾತಾಡಿ.
ಎಲ್ಲರೂ ಓಡಾಡೋಂಥವ್ರು, ಸಾರ್ವಜನಿಕರು ಓಡಾಡ್ತಾರೆ, ಮತ್ತು ಅಧಿಕಾರಿಗಳು ಓಡಾಡ್ತಾರೆ, ಎಲ್ಲ ಓಡಾಡ್ತಾರೆ.
ಹೌದು ಹೌದು, ಎಲ್ಲರೂ ಓಡಾಡಿ.
ಈಗ ಕೆಲವೊಂದು ಸಮಸ್ಯೆಗಳನ್ನ ಅರ್ಜಿ ಮುಖಾಂತರನೇ ಬಗೆಹರಿಸ್ಬೇಕು ಅಂತ ಏನಿಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು ಹೌದು
ಏನಿಲ್ಲ ಏನಿಲ್ಲ ಸರ್,
ಇದೆಯಾ?
ಹೌದು,
ಒಬ್ಬ
ಅರ್ಜಿ
ಏನಿಲ್ಲ.
ಆಫೀಸರು,
ಮುಖಾಂತರನೇ ಬೇಕು
ಹೌದು
ಒಬ್ಬ ಪೊಲೀಸು ಅಲ್ಲಿ ಕಳ್ತನ ಮಾಡ್ತಾರೆ, ಕಳ್ಳನ ಹಿಡಿಬೇಕು, ಕಂಪ್ಲೇಂಟ್ ಕೊಡೋಂಗಿಲ್ಲ ಅದಕ್ಕೆ.
ಅನ್ನೋಂಗೇನಿಲ್ಲ.
ಹೌದು ಹೌದು,
ಅಲ್ವಾ? ನೀವು ನಿಮ್ಮ
ಏ ಅವ್ನು ಕಂಪ್ಲೇಂಟ್ ಕೊಟ್ಟಿಲ್ಲ, ನಾ ಯಾಕೆ ಹೇಳ್ಬೇಕು ಅಂತ ಏನಿಲ್ವಲ್ಲ.
ಸರಿ.
ಇರ್ಬಾರ್ದು.
ಅಲ್ಲ,
ನೀವು ಅಷ್ಟೇ, ಒಂದು ಏನೋ ಒಂದು ಕೆಲಸ ಆಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು, ಅದು
ನಾವು ಆಯ್ತು ಬಿಡಪ್ಪ, ಇದಾಯ್ತು.
ಅನಾನುಕೂಲ ಆಗ್ತಾ ಇದೆ, ಕಣ್ಣು ನೋಡೋ ಕಣ್ಣೇ ಕಾಣಿಸ್ತಾ ಇಲ್ಲ, ಅದನ್ನ ಲಿಖಿತವಾಗಿ ಮಾಡ್ಬೇಕು ಅಂತ.
ಸಮಾಜ ಸೇವೆ, ನೀವು ಕೆಲಸ ಮಾಡ್ಬೇಕಂತದ್ದು ಮಾಡಿ ದಯವಿಟ್ಟು. ಆಯ್ತು ಆಯ್ತು, ಓಕೆ.
ಆಯ್ತು
ಹೇಳಿ ಎಲ್ಲರಿಗೂ I D card ಹಾಕಿ ಕೆಲಸ ಮಾಡಿ.
ಆಯ್ತು ಆಯ್ತು
ಹಾಂ ಹಾಂ
ನಾವು ಇನ್ನೊಂದ್ಸಲಿ ಬಂದಾಗ ನಾವು ಈ ಮಾಡೋದು ಹೋಯ್ತೀವಿ.
ಹಾಂ.
ನೀವು ಹೇಳಿ ಎಲ್ಲರೂ I D card ಹಾಕಿ ಕೆಲಸ ಮಾಡ್ತಾರೆ.
ಆಯ್ತು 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 ಆಯ್ತು.
ಆಯ್ತು.
ಈ ಪುರಸಭೆಯಲ್ಲಿ ಒಬ್ರು ಇಲ್ವಲ್ಲ, ಎಲ್ಲೋದ್ರು?
ಎಲ್ಲ ರಾಜ ಎಲ್ಲ ಹೋದ್ರು ಅಂತ ಅವಾಗ ಹೇಳಲಿವೆಲ್ಲ.
ನೋಡಿ ಸ್ನೇಹಿತರೆ, ಈ ಪುರಸಭೆ ಮಾಗಡಿ ಪುರಸಭೆಯಲ್ಲಿ ಎಷ್ಟು ಹದಗೆಟ್ಟೋಗಿದೆ ಅಂದ್ರೆ ಒಂದು ಅಧಿಕಾರಿಗಳು ಈ ನೆಟ್ಟಿಗೆ ಇಲ್ಲ, ಅವ್ರಿಗೆ ಕಾನೂನು ಅರಿವೇ ಇಲ್ಲ, ಏನ್ ಸರ್ಕಾರ ಆದೇಶ ಮಾಡುತ್ತೆ ಅನ್ನೋದೇ ಇಲ್ಲ. ನಿಮ್ಗೆಲ್ಲ I D card ಹಾಕೊಂಡಿದ್ದೀರಾ? ನೀವು ಹಾಕೊಂಡಿದ್ದೀರಾ I D card? ಹಾಕೋಬೇಕಲ್ವಾ? ಹಾಕೊಂಡಿದ್ರ, ಓಕೆ. ಎಲ್ಲ ಎಲ್ಲೋದ್ರು ಇವರೆಲ್ಲ? ಹಾ, ರಜೆ ಇದಾರೆ ಅನ್ನೋದಕ್ಕೆ ಹೆಂಗೆ ನಾವ್ ಹೆಂಗ್ ನಂಬೋದು?
ರಜೆ ಇದ್ದಾರೆ, ಎಲ್ಲೋ ಹೋಗಿದ್ದಾರೆ, ಡ್ಯೂಟಿ ಮೇಲೆಲ್ಲ ಹೊರಗಡೆ ಹೋಗಿದ್ದಾರೆ, ಇದ್ರ ಮೇಲೆ ಹೋಗಿದ್ದಾರೆ ಅಂತ ಹೇಳ್ತೀರಾ. ಈಗ ಅವ್ರು ಅಲ್ಲಿ ಹೋಗಿದ್ದಾರೆ ಅಂತ ನಮ್ಗೆ ಹೆಂಗೆ ಕಾರಣ, ಹೆಂಗೆ ಹೆಂಗೆ ನಂಬೋದು? ಇಲ್ಲ ಮನೆ ಮನೆಗೆ ಹೋಗಿ ಅವ್ರು ಮಲ್ಕೊಂಡಿದ್ದಾರೆ ಅಂತ ನಾವು ಹೇಳ್ತೀವಿ. ನಮ್ಮ ತೆರಿಗೆ ದುಡ್ಡು ಪೋಲಾಗಬಾರ್ದಲ್ಲ, ಕೆಲಸ ಮಾಡ್ಬೇಕಲ್ವ ಸಾರ್ವಜನಿಕರಿಗೋಸ್ಕರ. ನಿಮ್ಮ ಸಂಬಳ ಕೊಡ್ತಾರ ನಮ್ಮ ತೆರಿಗೆ ದುಡ್ಡು ತಾನೆ, ಆ ಪೋಲಾಗಬಾರ್ದಲ್ಲ ಅದು. ನಾವೆಲ್ಲ ಡ್ಯೂಟಿ ಮೇಲೆ ಹೋಗಿದ್ದೀವಿ, ಏನೋ ಕಾರ್ಯನಿಮಿತ್ತ ಹೋಗಿದ್ದೀವಿ, ಅದಕ್ಕೆ ಅದಕ್ಕೋಸ್ಕರ ಸರ್ಕಾರ ಆದೇಶ ಮಾಡಿದೆಯಲ್ಲ ಮೊಮೆಂಟ್ ರಿಜಿಸ್ಟರ್ ಮಡಗಿ ಅಂತ. ಮಡಗಿದ್ದೀರಾ ಮೊಮೆಂಟ್ ರಿಜಿಸ್ಟರ್ ನೀವೆಲ್ಲ ಸರ್?
ನಾವು ಮಡಗಿದ್ದಾರೆ ನಾನು.
ಇವರು ಇವ್ರು ಇವ್ರು ಏನಾಗಿ ಏನಾಗಿದ್ದಾರೆ ಇವರು? ಕ್ಯಾಶ್ ಕೌಂಟರ್ ಇದು.
ಅವರು ಇ ಎಸ್ ಟಿ ಇಲ್ಲ ಇಲ್ಲ ಇ ಎಸ್ ಟಿ ಅವರು ರಜಾ ಹಾಕಿದಾರಂತವ್ರು ಚೀಫ್ ಆಫೀಸರ್ಗೆ ಅರ್ಜಿ ಕೊಟ್ಟು ರಜಾ ತಗೊಂಡಿರ್ತಾರೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಇದು ಅಕೌಂಟ್ ಸೆಕ್ಷನ್.
Account section. ನಿಮ್ಮ ಮಿಕ್ತವರು ಅಲ್ಲ, ಆ ಕಡೆ ಸೆಕ್ಷನ್ ಮತ್ತು ಈ ಸೆಕ್ಷನ್ ಆ ಸೆಕ್ಷನು ಒಬ್ಬರು ಇಲ್ವಲ್ಲ
ಅವರೆಲ್ಲ ರೆವೆನ್ಯೂ ಸೆಕ್ಷನ್ ಅವರು, ರೆವೆನ್ಯೂ ಸೆಕ್ಷನ್ ಕಲೆಕ್ಷನ್ ಹೋಗಿರ್ತಾರೆ.
ಕಲೆಕ್ಷನ್ನು.
ಹಾಂ, ಇದು ಹೆಲ್ತ್ ಸೆಕ್ಷನ್ ಅವರು ಫೀಲ್ಡ್ ಕ್ಲೀನಿಂಗು.
ಇಲ್ಲಿ ಈ ಕಡೆ ಇದು ಎಲ್ಲಿ ಸರ್ ಫೀಲ್ಡ್ ಎಲ್ಲಿ ಕ್ಲೀನ್ ಅದೇ? ಅದು ಅದು ಸಂಬಂಧಪಟ್ಟಂಗೆ ದೂರು ಕೊಡಕ್ಕೆ ಬಂದಿದ್ದೀವಿ.
ಅಲ್ಲಿ ಕ್ಲೀನಿಂಗ್ ಆಗುತ್ತೆ.
ಚೀಫ್ ಆಫೀಸರು ಇಲ್ಲ, ಈ ಅವರು
ಚೀಫ್ ಆಫೀಸರ್ ಇಲ್ಲ, ಈಗ ಈಗ ಬೆಳಗ್ಗೆ ಬಂದಿದ್ರು ಇಂಜಿನಿಯರ್ ಜೊತೆ, ಅವರು ಫೋನ್ ಮಾಡಿ ಅವ್ರಿಗೆ. ಚೀಫ್ ಆಫೀಸರ್
ಹ್ಞೂ ಮಾಡ್ತೀವಿ. ಈಗ ಹೆಲ್ತ್ ಆಫೀಸರ್ ಮೇಡಮ್ ಮೇಡಮ್ ಅವರಲ್ಲ, ಅವ್ರ ಏನು ಏನು ಎಸ್ ಕುಸುಮ ಅಂತ ಅವ್ರ ನಂಬರ್ ಏನಿದೆಯಾ?
ಇಲ್ಲಿ ಪಕ್ಕದಲ್ಲಿ ಕುಸುಮ ಅಂತ, ಕುಸುಮ ನಂಬರ್ ಇದೆ.
ಒಂದು ಇಷ್ಟೊಂದು ಒಂದು ಚೀಟಿಲಿ ಬರ್ಕೊಟ್ಬಿಡಿ ಸರ್.
ಅಭಿಲಾಷ್ ಎಲ್ಲಿದ್ದಾರೆ ಈಗ?
ಅಭಿಷೇಕ್ ಹಾಂ, ಅವ್ರೀಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಪಾಪ.
ಅಭಿಷೇಕ್ ಅಭಿಷೇಕ್
ಮಾತಾಡಲ್ಲ. ಇಲ್ಲ, ಮಾತಾಡಿ, ನಂಬರ್ ಹೊಡ್ಕೊಂಡು ಲೈವಲ್ಲೇ.
ಕುಸುಮ ಅಂತ ಹೆಲ್ತ್ ಇನ್ಸ್ಪೆಕ್ಟ್ರು.
ಹ್ಞೂ ಮಾತಾಡೋಣ ಅಲ್ಲೇ.
Double eight seven seven six eight. Ravi, ಎಷ್ಟಾಯ್ತು ನೋಡಿ ಟೋಟಲ್ ಎರಡು ತಿಂಗಳು?
ಟೋಟಲ್ ಎಷ್ಟು ಜನ ಸಿಬ್ಬಂದಿ ಇದ್ದಾರೆ ಸರ್ ಇಲ್ಲಿ ಮಾಗಡಿ ಪುರಸಭೆಯಲ್ಲಿ?
ಸರ್, ಅಫಿಷಿಯಲ್ ಅಂದರೆ ಆಫೀಸಲ್ಲಿ ಕೆಲಸ ಮಾಡೋರು ಮತ್ತು ಪೌರ ಕಾರ್ಮಿಕರೆಲ್ಲ ಸೇರಿ ಗುತ್ತಿಗೆ ಬಿಟ್ಟು ಎಲ್ಲ ಸೇರಿ ಒಂದು ಐವತ್ತು ಜನ ಇರ್ಬೋದು.
ಹಾಂ, ಗುತ್ತಿಗೆ ಗುತ್ತಿಗೆ ಬಿಟ್ಟು ಐವತ್ತು ಜನ ಇದ್ದಾರೆ. ಹ್ಞೂ
ಇಲ್ಲ, ಮ್ಯಾಕ್ಸಿಮಮ್ ಎಲ್ಲ ವಾಟರ್ ಸಪ್ಲೈ.
ಹ್ಞೂ ಅವ್ರು ಅವರೆಲ್ಲ ಪರ್ಮನೆಂಟ್ ಆಗಿದ್ದಾರಲ್ಲ?
ಅಭಿಷೇಕ್ ಅಂತ ಹೇಳಿದೆ ಅಂತ ಹೇಳಿ.
ಹಾಂ, ಹೇಳ್ತೀವಿ ಹೇಳ್ತೀವಿ. ನೋಡಿ, ಮಾಗಡಿ ಪುರಸಭೆಯಲ್ಲಿ ಕುಸುಮ ಅಂತ ಇದಾವೆ ಚೇಂಬರು ನೋಡಿ, ಕಾರ್ಯನಿಮಿತ್ತ ಹೋಗಿದಾರಂತೆ. ಆ ಕಾರ್ಯನಿಮಿತ್ತ ಹೋಗಿದ್ದಾರೆ ಅನ್ನೋದಕ್ಕೆ ನಮ್ಗೆ ನಂಬೋದು ಹೆಂಗೆ ಇವ್ರನ್ನ? ನಂಬೋದು ಹೆಂಗೆ? ಇಲ್ಲ ಮನೆಗೆ ಹೋಗಿದಾರೋ, ಇಲ್ಲ ಮಜಾ ಮಾಡೋಕ್ಕೆ ಹೋಗಿದಾರೋ, ಎಲ್ಲಿಗೆ ಹೋಗಿದಾರೋ ಯಾರಪ್ಪ? ಹ್ಞೂ ಇಲ್ಲಿ ನೋಡಿ, ಇಲ್ಲೂ ಇಲ್ಲ, ಒಬ್ಬರೂ ಇಲ್ಲ, ಎಲ್ಲ ಖಾಲಿ ಖಾಲಿ ಖಾಲಿ. ಹೇಳಿದ್ರೆ ಹೋಗಿದ್ದಾರೆ. ಮೂಮೆಂಟ್ ರಿಜಿಸ್ಟರ್ ತೋರಿಸಿದ್ರೆ ತೋರಿಸಲ್ಲ. ನೋಡಿ, ಇದು ಮಾಗಡಿ ಪುರಸಭೆಯ ಇದು ಏನು ಕಂಪ್ಯೂಟರ್ ಸೆಕ್ಷನ್ ಏನೋ ಗೊತ್ತಿಲ್ಲ, ಒಬ್ಬ ಸಿಬ್ಬಂದಿಗಳೂ ಇಲ್ಲ. ನಮ್ಮ ತೆರಿಗೆ ದುಡ್ಡು ಎಲ್ಲ ಪೋಲಾಗ್ತಾ ಇದೆ. ದಯವಿಟ್ಟು ಸಾರ್ವಜನಿಕರು ಒಳ್ಳೆ ಪಕ್ಷಕ್ಕೆ ಮಾ ಒಳ್ಳೆ ಸಾ ಪ್ರಾಮಾಣಿಕರಿಗೆ ಮತ ನೀಡಿ ಅನ್ನೋದು ಇದಕ್ಕೇನೆ. ನಮ್ಮ ತೆರಿಗೆ ದುಡ್ಡೆಲ್ಲ ನೋಡಿ ಎಲ್ಲ ಪೋಲ್, ಒಬ್ಬರೂ ಇಲ್ಲ. ತಿಂಗಳಿಗೆ ಮಾತ್ರ ಕರೆಕ್ಟಾಗಿ ಸಂಬಳ ಬರಬೇಕು, ನಮ್ಮ ಕೆಲಸಗಳು ಮಾತ್ರ ಮಂದಗತಿಯಲ್ಲಿ ನಡೀತದೆ. ಇದು ಮಾಗಡಿ ಪುರಸಭೆಯ ಕರ್ಮಕಾಂಡ. ಹೇಳೋರಿಲ್ಲ, ಕೇಳೋರಿಲ್ಲ. ಇಷ್ಟಿದೆ, ಇಷ್ಟು ಮುಗಿಸ್ತಾ ಹೇಳಿ ಮುಗಿಸ್ತಾ ಇದ್ದೀವಿ ಸ್ನೇಹಿತರೆ. ದಯವಿಟ್ಟು ಒಳ್ಳೆ ವಿಚಾರವಂತರಿಗೆ, ಒಳ್ಳೆ ಬುದ್ಧಿವಂತರಿಗೆ, ಪ್ರಾಮಾಣಿಕರಿಗೆ ಮತವನ್ನು ಚಲಾಯಿಸಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀವಿ.